ಹರೀಶ್ ಅವ್ರ ಶ್ರೀಮತಿ ಸಿಸಿಲಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ಬನ್ನಿ.
ಸ್ವಲ್ಪ ಏನಾದರೂ ಅವರ ಬಗ್ಗೆ ನೆಗೆಟಿವ್ ಆಗಿ ಬಂದರೆ ಮತ್ತೆ ಅವ್ರನ್ನ ಬಿಟ್ಟೇ ಬಿಡ್ತಾರೆ.
ಬಿಟ್ಟೆ ಬಿಡ್ತಾರೆ.
ಹಾಂ, ಮೈಂಡಲ್ಲೇ ಹಚ್ಕೊಳ್ಳಲ್ಲ.
ಅದು ಯಾವಾಗಲೂ ಅಷ್ಟೇ ಅಲ್ವಾ ಇರೋದು?
ಅವ್ರು ಏನಾದರೂ ಇರಲಿ, ಹೆಂಗಾದ್ರೂ ಇರಲಿ, ಅವ್ರ ಕಡೆ ಗಮನನೇ ಮಾಡಲ್ಲ.
20 ವರ್ಷ, 20 ವರ್ಷದಿಂದ ನೋಡ್ಕೊಂಡು ಬಂದಿರೋದು ಅದನ್ನೇ ಅಲ್ವಾ ಹರೀಶನಲ್ಲಿ ಯಾವಾಗ್ಲೂ ಅಷ್ಟೇ.
ಹೌದು.
ಇಷ್ಟಪಟ್ರೆ ಇಷ್ಟಪಡೋದು, ಉರ್ರ ಅಂದ್ಬಿಟ್ರೆ ಮುಗೀತು ಕತೆ, ಅಲ್ಲಿಗೆ ಮುಗ್ದೋಯ್ತು, ಚಾಪ್ಟರ್ ಕ್ಲೋಸ್.
ಹಾಂ, ಅಷ್ಟೇ ಅಷ್ಟೇ. ಬಟ್ ಒಳ್ಳೆ ಮನುಷ್ಯನೇ, ಅರ್ಥ ಮಾಡ್ಕೊಂಡಿರ್ತೀವಿ ಎಷ್ಟು ಗೊತ್ತಿರುತ್ತೆ.
ಒಳ್ಳೆ, ಹೌದು ಹೌದು. ಅಲ್ಲ, ಇವತ್ತು ಒಳ್ಳೆ ಮನುಷ್ಯ ಅಂತಾನೆ ಅಲ್ವಾ ಇವರೆಲ್ಲರೂ ಬಂದಿರೋದು ಇವತ್ತು.
ಇನ್ನೊಬ್ರದ್ದು ಕಷ್ಟ ಅಂತ ಹೇಳಿದರೆ, ಹೌದೌದು, ಇನ್ನೊಬ್ರದ್ದು ಕಷ್ಟ ಅಂತ ಹೇಳಿದರೆ ಅವ್ರ ಜೀವನ ಕೊಡೋಕೆ ರೆಡಿ ಅಂತ ಒಳ್ಳೆ ಮನುಷ್ಯ.
ಹೌದೌದು. ಆಮೇಲೆ ಸಿಸಿಲಿ, ಇವಾಗ ಅವ್ನ್ ಸೈಕಲ್ ರೈಡಿಂಗ್ ಅಂತ ಹೇಳಿ ಹೋಗ್ತಾ, ನಿನ್ನ ಸಪೋರ್ಟ್ ಹೆಂಗಿದೆ ಸಿಸಿಲಿ? ಸೈಕಲ್ ರೈಡಿಂಗ್ ಅಂತ ಹೇಳಿ ಹೊರಟಾಗ ಈ ಥರದ್ದೊಂದು ನಾನು ಮಾಡ್ತೀನಿ ಅಂತ ಅಂದಾಗ ನಿನ್ನ ಕಡೆಯಿಂದ ಹೇಗಿತ್ತು ಸಪೋರ್ಟ್?
ನನಗೆ ಇಷ್ಟನೇ.
ಯಾಕಂದ್ರೆ ಎರಡೆರಡು ದಿನ ಮೂರು ಮೂರು ದಿನ ಗಟ್ಟಲೆ ಎಲ್ಲ ಮನೆ ಬಿಟ್ಟು ಹೋಗೋದು.
ನನಗೂ ಭಯ ಇತ್ತು. ಯಾಕಂದರೆ ಇವರು ಫಸ್ಟೆಲ್ಲ ಬೆಂಗಳೂರು ಹೋಗುವಾಗಲೂ ಫಸ್ಟ್ ಒಂದು ನಾಲ್ಕೈದು ಜನ ಇದ್ದಾರೆ ಅಂತೇಳಿ, ಆವತ್ತು ಇದ್ದಕ್ಕಿದ್ದಂಗೆ ಯಾರೂ ಇಲ್ಲ, ಒಬ್ಬನೇ ತುಂಬ ಭಯ ಇತ್ತು.
ಹ್ಮ್. ಓಕೆ.
ಬಟ್ ಹೇಳಿಲ್ಲ, ಇವರ ಎದುರಿಗೆ ಹೇಳಿಲ್ಲ.
ಹ್ಮ್ ಹ್ಮ್. ಬಟ್ ತೋರಿಸ್ಕೊಳ್ಳಿಲ್ಲ ನೀವು.
ನಾವೇ ತುಂಬ ಭಯ ಇತ್ತು. ವಾಪಸ್ ಬರುವವರೆಗೆ ತುಂಬ ಭಯ ಇತ್ತು.
ಓಕೆ.
ಫಸ್ಟ್ ಹೋಗೋದಲ್ವಾ, ಹೆಂಗೆ ಏನು ಅಂತೆಲ್ಲ ಹೇಳಿ.
ಇವಾಗೇನು ಭಯ ಇಲ್ಲ?
ಇವಾಗ ಅಂದರೆ ಅವರಿಗೆ ಧೈರ್ಯ ಐತೆ, ಅದು ಭಯ ಇದೆ, ಎಷ್ಟಾದರೂ ಭಯ ಇದ್ದೇ ಇರ್ತೈತೆ.
ಓಕೆ.
ಆದರೂ ನಾನು ಸಪೋರ್ಟ್ ಇದ್ದೀನಿ. ಯಾಕಂದರೆ ಎಲ್ರಿಗೂ ಒಂದು, ಹೌದು, ಎಲ್ರಿಗೂ ಈ ಥರ ಒಂದು ಇದು ಬರಲ್ಲ, ಹೌದಾ?
ಮೇನ್ ನೀನ್ ಧೈರ್ಯವಾಗಿದ್ದೀನಿ ಅಂತ ತೋರಿಸ್ಕೋಬೇಕಲ್ಲ ಮೇಲೆ. ಓಕೆ, Thank you Cicily, ಇಷ್ಟೊತ್ತು ಮಾತಾಡಿದ್ದಕ್ಕೆ thank you so much.
Okay, thank you. Okay, thank you.
ಇವನು ವಿನಯ್, ಇವನು ಸಚಿನ್, ಅವನು ಶಶಿಕುಮಾರ್, ಇವನು ಚೇತು, ಇವನು ಪ್ರಸಾದ್, ಮಾರುತಿ, ಅವನು ದುರ್ಗೇಶ್ ಅಳಿಯ, ಅವಳು ಅವ್ರ ಮಗಳು, ಅವನು ನನ್ನ ಮೊದಲನೇ ಅಭಿಮಾನಿ ಇತ್ತ ಬಾಯ್, ಅವನು ಮೊದಲನೇ ಅಭಿಮಾನಿ ಛಾಯಾ ಗೊತ್ತು, ಇವಳು ರೇಣುಕಾ ನನ್ನ ತಂಗಿ.
ಹ್ಞೂ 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 ಹ್ಞೂ.
ಇಷ್ಟು ಜನ ನನ್ನ ಸಣ್ಣ ಕುಟುಂಬ. ನಾನು ಎಲ್ಲೇ ಸೈಕ್ಲಿಂಗ್ ಮಾಡಿದ್ರು ಫಸ್ಟು ಇವರು ನನ್ನ ಹಿಂದಿರ್ತಾರೆ ಬೆನ್ನೆಲುಬಾಗಿ.
ಓಕೆ. ಹಾಂ. ಓಕೆ.
ಯಾವ ರೀತಿಯಾಗಿರ್ತಾರೋ ಗೊತ್ತಿಲ್ಲ, ಅವ್ರು ಅವ್ರಿಗೆ ಗೊತ್ತು.
ಹಾಂ ಹಾಂ.
ಬಟ್ ಇವರೆಲ್ಲ ಸಪೋರ್ಟಿಂದ ನಾನು ಇವತ್ತೇನಾದರೂ ಇಲ್ಲಿ ನಿಮ್ಮ ಮುಂದೆ ಕೂತ್ಕೊಳಕ್ಕೆ ಸಾಧ್ಯ.
ಓಕೆ, ಇವಾಗ ಪುಟಾಣಿ ಫ್ಯಾನಿಂದ ಸ್ಟಾರ್ಟ್ ಮಾಡಿಬಿಡೋಣ. ಹರೀಶ್ ಅಂಕಲ್ ಬಗ್ಗೆ ಏನು ಹೇಳ್ತೀಯಪ್ಪ ನೀನು?
ಮನು ಅಂತ
ನಿನ್ನ ಹೆಸರೇನು?
ಮನೀಶ್.
ಮನೀಶ್.
ನಾವು ಪ್ರೀತಿಯಿಂದ ಮನು ಅಂತೀವಿ.
ಹಾಯ್.
ಹಾಯ್.
ಹರೀಶ್ ಅಂಕಲ್ ಬಗ್ಗೆ ಏನು ಹೇಳ್ತೀಯಪ್ಪ ನೀನು? ಯಾವಾಗಿಂದ ನೋಡ್ತಾ ಇದೀಯಾ ಹರೀಶ್ ಅಂಕಲ್ನ? ಇವ್ರು ಸೈಕಲ್ ಎಲ್ಲ ರೈಡಿಂಗ್ ಮಾಡ್ತಾರಲ್ಲ, ನಿಂಗೆ ಇಷ್ಟನಾ ಅವ್ರು ಸೈಕಲ್ ರೈಡಿಂಗ್ ಮಾಡೋದು? ನೀನು ಅವ್ರಿಗೆ ಆಲ್ the best ಹೇಳ್ತಾ ಇರ್ತೀಯಾ? ಯಾವಾಗಲೂ ಆಲ್ the best ಹೇಳ್ತಾ ಇರ್ತೀಯಾ? ಆಮೇಲೆ ನಿಂಗೆ ಕಾಲ್ ಮಾಡಿ ಹೇಳ್ತಾ ಇರ್ತಾರಾ, ಇಂಥ ಕಡೆ ಹೋಗ್ತಾ ಇದ್ದೀನಿ ನಾನು ಅಂತ ಹೇಳ್ತಾ ಇರ್ತಾರ ನಿಂಗೆ?
ಕಾಲೇನು ಮಾಡಲ್ಲ, ಆದರೆ ಫೋಟೋ ಕಳಿಸ್ತಾರೆ.
ಫೋಟೋ ಕಳಿಸ್ತಾರೆ. ನೀನು ಅವ್ರ ಫ್ಯಾನಾ? ಹರೀಶ್ ಅವ್ರ ಫ್ಯಾನಾ ನೀನು?
ನಮಗೇನಿಲ್ಲ ಮ್ಯಾಮ್, ಎಕ್ಸ್ಟ್ರಾ ಅವರು ಅದೇ ಥರ ಒಂಥರ ಅಣ್ಣನ ಥರ ಇರಂದಾಗೆ ಅವರು, ಮತ್ತು ನಮಗೆ ಇನ್ಸ್ಪಿರೇಷನ್ ಇದ್ದಂಗೆಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಬಾಡಿ ಬಿಲ್ಡರ್ ಮಂಜು ಮಗುವೀರ್ ಇದಾರಲ್ಲ, ಅವ್ರ ಬ್ರದರ್ ಇವರು.
ಬಾಡಿ ಬಿಲ್ಡಿಂಗ್. ಹಾಂ ಹಾಂ, ಹೌದಾ?
ಹಾಂ, ಅವ್ರ ಬ್ರದರ್ ಇವರು.
ಓಕೆ.
ನಿಮ್ಮ ಸಾಧಕರ ಮಾಡ್ತಾರೆ ಮಂಜು ಮಗುವೀರ್.
ಹರೀಶ ಟ್ರಕ್ಕಿಂಗ್ ಅಂತ ಹೇಳಿ ಹೊರಟಾಗ ಹಾಸ್ಪಿಟಲ್ ಕೆಲಸದಲ್ಲಿ ಮೇ ಬಿ ನಿಮ್ಮದೇ ಸಾಥ್ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಹಾಸ್ಪಿಟಲ್ ಬಿಟ್ಟು ಹೋದಾಗ ಅವ್ನ ಕೆಲಸ ಏನಿದೆ ನೀವೇ ಮಾಡ್ತೀರಾ.
ನಾನು ಇಲ್ಲದೆ ಇದ್ದಾಗ ಇವರಿಬ್ರು ನೋಡ್ಕೊತಾರೆ, ಇಡೀ ಡಿಪಾರ್ಟ್ಮೆಂಟ್ ನೋಡ್ಕೊತಾರೆ, ನನಗೆ ತೊಂದರೆ ಕೊಡ್ದಂಗೆ.
ಅದೇ ಹಾಂ, ಅದೇ ಅನಿಸ್ತಾ ಇದೆ. ಅನಿಸ್ತಾ ಇದೆ. ಅದನ್ನೆಲ್ಲ ಹೆಂಗೆ ಮ್ಯಾನೇಜ್ ಹರೀಶ ಇಲ್ದೇನೆ ಆ ಕೆಲಸ ನಿಭಾಯಿಸೋದಿದೆಯಲ್ಲ, ಅದು ಎಷ್ಟು ಕಷ್ಟ. ಯಾಕೆಂದರೆ ಅವನು 21 ವರ್ಷದಿಂದ ಅಲ್ಲಿ ಪಳಗಿದಾನೆ, ಆ ಸಮುದ್ರನ ನೋಡಿದಾನೆ.
ಹಾಂ ಹಾಂ ಮೇಡಮ್.
ನೀವೆಲ್ಲ ಇವಾಗ ಬಂದಿರೋರು. ಬಟ್ ಯಾಕಂದರೆ ಇವನು ನಿಭಾಯಿಸೋದಕ್ಕೂ ನೀವು ನಿಭಾಯಿಸೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಏನೇ ಅವರಷ್ಟು ಮಾಡೋಕ್ಕಾಗಲ್ಲ.
ಬಟ್ ಫೋನಲ್ಲಿ ಕಾಂಟ್ಯಾಕ್ಟಿಂದ.
ಜಾಸ್ತಿ ತೊಂದರೆ ಅಂತೂ ಕೊಡೋಕ್ಕೆ ಟ್ರೈ ಮಾಡಲ್ಲ. ಇವ್ರು ಇದ್ದಾಗೆ ನಾನು ಏನೇ ಇದ್ದರೆ ಇವ್ರ ಹತ್ರ ಶೇರ್ ಮಾಡ್ತೀನಿ.
ಹಾಂ ಹಾಂ
ಏನಾರು ಸ್ಟಾಕು ಅಂಥವು ಏನಾರು ಬಂದವು ಅಂದರೆ ಅವರು ಫೋನಿಗೆ ಸೆಂಡ್ ಮಾಡ್ತಾರೆ ವಾಟ್ಸಪ್ಪಲ್ಲಿ.
ಹಾಂ ಓಕೆ.
ಏನಾರು ಇತ್ತಂದರೆ ನಾನು ಸ್ಟಾಕೆಲ್ಲ ತೆಗೆದು ಇವರಿಗೆ ಚೆಕ್ ಮಾಡಿ ಮತ್ತೆ ಕಳಿಸ್ತೀವಿ.
ಹ್ಞೂ
ಜಾಸ್ತಿ ಡಿಸ್ಟರ್ಬೆನ್ಸ್ ಮಾಡಲ್ಲ ನಮಗೆ ಅದು.
ಒಟ್ಟಲ್ಲಿ ವರ್ಕಲ್ಲಿ ತೊಂದರೆ ಡಿಸ್ಟರ್ಬ್ ಮಾಡಲ್ಲ.
ಓಕೆ ಓಕೆ ಓಕೆ. ನೀವೇನು ಹೇಳ್ತೀರಾ ಹರೀಶ್?
ಶಶಿಕುಮಾರ್ ಅವನು
ಏನು ಅಂದರೆ ಶಶಿಕುಮಾರ್, ಎಷ್ಟು ಖುಷಿ ಆಗುತ್ತೆ ಇಂಥವ್ರು ನಮ್ಮ ನಡುವೆ ಇದ್ದಾರೆ, ಅಥವಾ ಇವ್ರ ಅಂಡರ್ ನಾವು ವರ್ಕ್ ಮಾಡ್ತೀವಿ, ಹರೀಶನ್ ಅಂಡರ್ ನಾವು ವರ್ಕ್ ಮಾಡ್ತೀವಿ, ಏನೋ ಒಂದು ದೊಡ್ಡದಾಗಿ ಏನೋ ಸಾಧನೆ ಮಾಡಕ್ಕೆ ಹೊರಟಿದ್ದಾರೆ ಅಂತ ಅಂದಾಗ ನಿಮಗೆ ಎಷ್ಟು ಖುಷಿ ಆಗುತ್ತೆ ನಮ್ಮ ಅಣ್ಣ ಇವರು ಅಂತ ಹೇಳ್ಕೊಳಕ್ಕೆ?
ನಮ್ಗೆ ತುಂಬ ಖುಷಿ ಆಗುತ್ತೆ ಮೇಡಮ್.
ಹಾಂ,
ತುಂಬ <clears throat> dedication ಇದೆ ಅವರಿಗೆ. ಸೈಕ್ಲಿಂಗ್ ಆಗಿರ್ಬೋದು, ಬೇರೆ ಮುಂಚೆ ಎಲ್ಲ ಸ್ಪೋರ್ಟ್ಸ್ ಮಾಡಿದ್ದಾರೆ.
ಹೌದು. ಹ್ಞೂ
ಡೈಲಿ ಅಂದರೆ ಕಂಟಿನ್ಯೂಸ್ಲಿ ಮಾಡ್ತಾರೆ ಅವ್ರು.
ಹ್ಞೂ
ಹಂಗಾಗಿ ಅವ್ರಿಗೆ ಈ ಸಾಧನೆ ಅನ್ನೋದು ಯಾವಾಗವಾಗ ಏನೋ ಮಾಡಿದರೆ ಬಿಟ್ಟು ಬಿಟ್ಟು ಅದಷ್ಟು ಇದಾಗ್ತಿದ್ದಿಲ್ಲ.
ಓಕೆ. ಹಾಂ
ಕಂಟಿನ್ಯೂಸ್ಲಿ ಅವರು ಈಗ 2 ಇಯರ್ಸಿಂದ 2.5 ಇಯರ್ಸಿಂದ ಸೈಕಲ್ ಮಾಡ್ತಾಯಿದ್ದಾರೆ.
ಓಕೆ
ಆಫ್ಟರ್ ಕೋವಿಡ್ ಅವರು ವೆಯ್ಟ್ ಗೇನ್ ಆಗಿ 85, 86 kg, 87 kgವರೆಗೂ ಹೋಗಿದ್ದರು. ಅವಾಗ ಒಂದು ಸಲ ಹಾಸ್ಪಿಟಲ್ ಏನಾಯಿತು, ಅವರಿಗೆ BP ಏನೋ ವೇರಿಯೇಷನ್ ಆಗಿ ಒಂದು ಸಲ ಫುಲ್ ಸ್ವೆಟ್ಟಾಗಿ ತಲೆ ತಿರುಗಿ ಬಿದ್ದುಬಿಟ್ಟಿದ್ರು.
ಓಕೆ. ಹ್ಞೂ ಹ್ಞೂ
ಆ ಇನ್ಸಿಡೆಂಟ್ ಆದಮೇಲೆ ಇವರು ನಾವು ಎಲ್ಲ ಹಾಸ್ಪಿಟ್ಲಿಗೆ ಅಲ್ಲೇ ಎಮರ್ಜೆನ್ಸಿ ವಾರ್ಡಿಗೆ ಕರ್ಕೊಂಡೋಗಿ ಚೆಕ್ ಮಾಡಿಸಿದ್ವಿ.
ಇಡೀ ರಾತ್ರಿ ನನ್ನ ಜೊತೆಗಿದ್ರು ಅವರು.
ಅವಾಗ ಮೆಡಿಷನ್ ಎಲ್ಲ ಹಾಕಿದ್ಮೇಲೆ ಒಂದು ಸ್ವಲ್ಪ ರಿಕವರಿ ಆದರು. ಅದಾದಮೇಲೆ ಒಂದು ಸ್ವಲ್ಪ ದಿವಸಕ್ಕೆ ಹಿಂಗೆ ಸೈಕ್ಲಿಂಗ್ ಬಗ್ಗೆ ತಿಳ್ಕೊಂಡು ಅವಾಗಿಂದ ಸೈಕಲ್ ಸ್ಟಾರ್ಟ್ ಮಾಡಿದ ಮೇಲೆ ಕಂಟಿನ್ಯೂಸ್ಲಿ ಹೊಡೆದ್ಮೇಲೆ ಅವರು ಒಂದು 70 kgಗೆ ಅಪ್ ಟು 72 kgದವರೆಗೂ ವೆಯ್ಟ್ ಲಾಸ್ ಮಾಡಿದರು.
ಓಕೆ.
ಅವಾಗ ತುಂಬ ಸ್ಲಿಮ್ ಆಗಿ ತುಂಬ ಆರೋಗ್ಯವಾಗಿ ಚೆನ್ನಾಗಿದ್ದರು. ಎಂದೂ ಯಾವುದೇ ರೀತಿಯ ತೊಂದರೆನೂ ಆಗಿಲ್ಲ ಅವರಿಗೆ ಆರೋಗ್ಯದಲ್ಲಿ.
ಹ್ಞೂ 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 ಹ್ಞೂ
ಅಲ್ಲಿಂದ ಇಲ್ಲಿವರೆಗೂ ತುಂಬ ಆರೋಗ್ಯದಲ್ಲಿ ಚೆನ್ನಾಗಿದ್ದಾರೆ.
ಓಕೆ.
ಸೈಕಲ್ ಹೊಡೆದ್ರೆ ಅದರಿಂದ ಒಂದು ಹೆಲ್ತ್ ನಮ್ಮದು ಚೆನ್ನಾಗಿ ಇದಾಗುತ್ತೆ.
ಹ್ಞೂ ಹ್ಞೂ
ಭಾಳ ಆತ್ಮೀಯವಾಗಿ ನೋಡ್ಕೊಂಡಾರ ಇವರು. ನನ್ನ ಜೊತೆಗೆ ಎಲ್ಲೂ ಬಿಟ್ಟಿದ್ದಂಗೆ ನೋಡ್ಕೊಂಡಾರು.
ಓಕೆ. ಹಾಂ ಹಾಂ
ಇವತ್ತೇನಾದ್ರೂ ಇಲ್ಲಿ ಇದೀನಿ ಅಂದರೆ ಇವರು ಒಬ್ರು ಕಾರಣ.
ಹಾಂ
ಅವ್ರು ಚೆನ್ನಾಗಿರಲಿ, ಚೆನ್ನಾಗಿ ಮಾಡಿರೋದೇ ನಮಗೆ ಅದೇ ಸಂತೋಷ. ಅವರಿಂದ ನಾವು ಇಷ್ಟಿದ್ದೀವಿ.
ಓಕೆ ಓಕೆ.
ಆಯ್ತು ಮೇಡಮ್, ಮಾಡ್ತಿರೋದು ಅಪ್ಪು ಫ್ಯಾನ್ಸ್ ಆಗಿ.
ಹಾಂ ಓಕೆ.
ಇನ್ನು ಮುಂದೆ ಅವರು.
ಹಾಂ ಹಾಂ ಹ್ಞೂ
ನನ್ನ ಜೊತೆ ಹುಟ್ಟಿಲ್ಲ ಅಷ್ಟೇ, ಎಲ್ಲದಕ್ಕಿಂತ ಭಾರಿ ಸಪೋರ್ಟ್ ಆಗಿರ್ತಾಳೆ.
ಹಾಂ
ತಂಗಿಗಿಂತ ಹೆಚ್ಚಾಗಿ ದೇವ್ರು ಕೊಟ್ಟ ತಂಗಿ ಅಂದ್ರೆ ತಪ್ಪಲ್ಲ.
ಓಕೆ ಓಕೆ. ಏನು ಹೇಳ್ತೀರಾ ದೇವರು ಕೊಟ್ಟ ತಂಗಿ?
ಏನು ಹೇಳ್ಬೇಕಂತನೂ ಮಾತೇ ಗೊತ್ತಾಗ್ತಾ ಇಲ್ಲ.
Don't cry.
All the best ಎಲ್ಲರಿಗೂ, ಸಾಕು.
ಎಲ್ಲ ವಿಷಯಕ್ಕೂ ಫ್ಯಾಮಿಲಿ ಥರನೇ ಕೋಪ್ರೇಟ್ ಮಾಡ್ತಾರೆ.
ಹಾಂ.
ಯಾವುದು ಏನು ನನ್ನ ಜೊತೆಗೆ ಅಣ್ಣ ತಂಗಿ ಅಂತ ಆ ಭಾವನೆ ಏನೂ ಇಲ್ಲ.
ಹ್ಞೂ.
ಎಲ್ಲ ನಮ್ಮ ಫ್ಯಾಮಿಲಿ ಒಳಗೆ ನಾನು ಹುಟ್ಟಿಲ್ಲ ಅನ್ನೋದಕ್ಕಿಂತ ಅವರು ನನ್ನ ಜೊತೇಲಿ ಹುಟ್ಟಿ ಅವ್ರ ಜೊತೆ ಹುಟ್ಟಿಲ್ಲ ಅನ್ನೋದೊಂದು ಬಿಟ್ಟರೆ ಇನ್ನು ಎಲ್ಲ ವಿಷಯಕ್ಕೂ ಕೋಪ್ರೇಟ್ ಇದ್ದಾರೆ.
ಓಕೆ.
ಮತ್ತು ಅವ್ರ ಮನೆಯವರಾದರೂ ಅಷ್ಟೇ, ನನಗೊಂದು ಸಲ ಹುಷಾರಿಲ್ದಂಗಾಗಿ ಮುಖ ಎಲ್ಲ ಫುಲ್ ಅಲರ್ಜಿ ಆಗಿತ್ತು.
ಸೈಕ್ಲಿಂಗ್ ಬಗ್ಗೆ.
ನನ್ನ ಮೇಲೆ ನನಗೆ ಪ್ರಜ್ಞೆ ಇಲ್ಲ ಆ ಥರ ಟೈಮ್ ಇತ್ತು. ಆ ಟೈಮಲ್ಲಿ ನಾವು ಫ್ಯಾಮಿಲಿ ಎಲ್ಲ ಬಿಟ್ಟು ಒಬ್ಬಳೇ ಇಲ್ಲಿದ್ದೆ. ಇಲ್ಲಿಗೆ ಬಂದು ಎಷ್ಟು ವರ್ಷ, ನಾನು 5 ವರ್ಷ ಆಯಿತು. ಒಂದು ಸತಿ ನನ್ನ ಫ್ಯಾಮಿಲಿ ಅಂತ ನೆನೆಸ್ಕೊಂಡೇ ಇಲ್ಲ ನಾನು.
ಓಕೆ.
ಆ ಥರ ಚೆನ್ನಾಗಿದ್ದಾರೆ.
ಹ್ಞೂ.
ಅವ್ರು ಯಾವ ರೈಡಿಂಗ್ ಮಾಡಿದ್ರೂ ಖುಷಿಯಿಂದನೇ ರೈಡ್ ಮಾಡಲಿ, ಚೆನ್ನಾಗಿರಲಿ ಅಷ್ಟೇ.
ಸಕ್ಸಸ್ ಕಾಣಲಿ, ಸಕ್ಸಸ್ ಕಾಣಲಿ ಅಂತ
ಒಟ್ಟು ಅವ್ರಿಗೆ ಏನೂ ತೊಂದರೆ ಆಗಬಾರ್ದು ಅಷ್ಟೆ.
ಅಷ್ಟೆ.
ಅಷ್ಟು ತಡ್ಕೊಳೋಂಥ ಶಕ್ತಿ ಇಲ್ಲ ಅಂತ ಹೇಳ್ಬೋದು ಅಷ್ಟೆ.
ಇವರು ಹೊಸ ಸ್ಟಾಫ್, ಇವರು ಇತ್ತೀಚೆಗೆ CCHಗೆ ಜಾಯಿನ್ ಆಗಿದ್ದಾರೆ. ಇವ್ರ ಹೆಸರು ಏನು ಅಂತ ಗೊತ್ತಾಗ್ಲಿಲ್ಲ ನನಗೆ.
ಇತ್ತೀಚೆಗೆಲ್ಲ ಮೇಡಮ್ ನಿಮ್ಮ ಜೊತೆ ನನಗೆ ದುರ್ಗೇಶ್ ಅಂತ ಮೇಡಮ್ ನನ್ನ ಹೆಸರು.
ಅಯ್ಯೋ ಪಾಪ ಕಣ ಅಲ್ವಾ?
ನಿಮ್ಮ ಪರಿಚಯ ನಮಗೆ ಗೊತ್ತು, ನಿಮ್ಮ ಜೊತೆಯಲ್ಲಿ ಕೂಡ ನಾವು ವರ್ಕ್ ಮಾಡಿದ್ವಿ, ಬಟ್ ಅಷ್ಟು ಅಟ್ಯಾಚ್ಮೆಂಟ್ ಇರಲಿಲ್ಲ ನಮ್ಮ ಜೊತೆಯಲ್ಲಿ.
ಅಯ್ಯೋ ಇದು ಡ್ರಾಮಾ ಅಂತ ಬಹಳ ಡ್ರಾಮಾ ಆಗ್ತಾ ಇದೆ ನಿಮ್ಗೆ.
ಇಲ್ಲ, ಆ್ಯಕ್ಚುಲಿ ನಿಮ್ಮ ಜೊತೆ ಡ್ಯೂಟಿ ಮಾಡಿ ಮೇಡಮ್, ನಾವು ನಿಮ್ಮ ಜೊತೆಲಿ ಕಿತ್ತಾಡಿದೆ ಒಂದ್ಸಲಿ, ನಾವು ಜಗಳನೂ ಮಾಡಿದ್ದೇವೆ ಕೂಡ.
ಅದಕ್ಕೆ ಹೇಳ್ತೇನೆ, ಅದಕ್ಕೆ ಎಳೆದಿರೋದು,
ಒಂದ್ಸಲ ಅಲ್ಲ, ಸುಮಾರು ಸಲ ಜಗಳ ಆಗ್ತಾ ಇರ್ತಿತ್ತು.
ಅದನ್ನೇ ನಮ್ಮ ವೈಫ್ ಜೊತೆಗೆ ಹೇಳ್ತಾ ಬರ್ತಾ ಇದ್ದೆ, ಮೇಡಮ್ ಅವ್ರು
ಅದಕ್ಕೆ ಹೇಳ್ತೇನೆ.
ಬಟ್ ಇನ್ನೊಂದು ಏನ್ ಗೊತ್ತಾ, ಒಂದ್ಸಲ ದುರ್ಗೇಶ್ ಅಂತ ಹೇಳ್ಬಿಟ್ಟು ತುಂಬಾ ಒಳ್ಳೆ ಲ್ಯಾಬ್ ಟೆಕ್ನಿಷಿಯನ್, ಸಿಕ್ಕಾಪಟ್ಟೆ ಬೈಸ್ಕೊಂತ ಇದ್ದ, ಬೈತಾ ಇದ್ದ ಎಲ್ರಿಗೂ ಕೂಡ.
ಹಿಂಗಿದ್ರು ಹಿಂಗಿಲ್ಲ ಅಂತ. ಹಾಂ
ತುಂಬಾ ಒಳ್ಳೆ ಲ್ಯಾಬ್ ಟೆಕ್ನಿಷಿಯನ್. ಬಟ್ ಅವತ್ತಿಂದ ಇವತ್ತಿನವರೆಗೂ ಹಂಗೆ ಇದ್ದಾನೆ. ಮತ್ತೆ ಹೇಗಿದ್ಯಾ?
ಹಾಂ ಮೇಡಮ್, ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ಫ್ಯಾಮಿಲಿ ಬೇರೆ ಆಗ್ಬಿಟ್ಟಿದ್ಯಾ ಇವಾಗ?
ಹೌದೌದು ಮೇಡಮ್, <laughs> ಚೆನ್ನಾಗಿದೆ ಮೇಡಮ್. ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಪ್ಪ.
ಓಕೆ.
ಮತ್ತೆ ಹರೀಶನ್ ಬಗ್ಗೆ ಹೇಳ್ಬೇಕು ಅಂದ್ರೆ
ಹರೀಶ್ ಮಾಮ, ಆ್ಯಕ್ಚುಲಿ ನಾನು ಹರೀಶ್ ಅಂತ ಹೇಳಿದ್ರೆ ಯಾವಾಗಲೂ ಮಾಮ ಅಂತೆಲ್ಲ ವರ್ಡು ಯೂಸ್ ಆಗ್ಬಿಡುತ್ತೆ. ಸೊ ಆ ವರ್ಡು ಹೆಂಗೆ ಬಂತು ಅಂತ ನನಗೆ ಗೊತ್ತಿಲ್ಲ.
ಆಯ್ತಾಯ್ತು ಹೇಳು, ಪರವಾಗಿಲ್ಲ. ಗೊತ್ತಿಲ್ಲ.
ಬಟ್ ಒಂದ್ಸಲ ನಾನು ಸಿಟಿ ಸೆಂಟ್ರಲ್ಲಿ ವರ್ಕ್ ಮಾಡ್ತಿದ್ದಲ್ಲ, ಮಾಮ ಅಕ್ಕ ಜೊತೆಗಿದ್ದಾಗ ಫಸ್ಟ್ ನನಗೆ ಪರಿಚಯ ಮಾಡಿಕೊಡೋದು ಹರೀಶ್ ಮಾಮನ ಅಕ್ಕ, ನಮ್ಮ ಸಿಸಿಲಿ ಅಕ್ಕ.
ಸಿಸಿ.
ನನಗೆ ಇವನ್ ಡ್ರಾ ಮಾಡೋಕ್ಕೂ ಬರ್ತಿರಲಿಲ್ಲ,
ಜೋರು ಮಾತಾಡು.
ಡ್ರಾ ಮಾಡೋಕ್ಕೂ ಬರ್ತಿಲ್ಲ. ಈ ಅಕ್ಕ ನನಗೆ ಕರ್ಕೊಂಡೋಗಿ ಐಸ್ನ ಡ್ರಾ ಮಾಡ್ಕೊಂಬರಕ್ಕಂತ ಕಳ್ಸೋರು ನಮ್ಮ ಸೀನಿಯರ್ ಸ್ಟಾಫ್ಸು. ಅವಾಗ ಈ ಅಕ್ಕ ನನಗೆ ಭಾಳ ತುಂಬ ತುಂಬಾ ಹೆಲ್ಪ್ ಮಾಡೋದು, ಡ್ರಾ ಮಾಡಿಕೊಡೋದು, ಹೆಲ್ಪ್ ಮಾಡೋದು.
ಓಕೆ ಓಕೆ.
ಈ ಥರ ಪೇಷಂಟ್ನ ಈ ಥರ ಡ್ರಾ ಮಾಡೋಕ್ಕೂ, ಯಾವ ಥರ ಪೇಷಂಟ್ ಇದ್ದರೆ ಯಾವ ಥರ ಡ್ರಾ ಮಾಡಬೇಕು, ವೇನ್ಸ್ ಎಲ್ಲಿರುತ್ತೆ, ಹೇಗಿರುತ್ತೆ, ಹೆಂಗೆ ಡ್ರಾ ಮಾಡೋದು ಈ ಅಕ್ಕ ಕಳಿಸ್ಕೊಡ್ತಿತ್ತು, ಹೇಳ್ಕೊಡ್ತಿತ್ತು.
ಅಂತ ಹೇಳ್ಕೊಡ್ತಿದ್ದು.
ಒಂದು ಸಲ ಏನಾಯ್ತು, ಹಿಂಗೆ ನಮ್ಮ ಮನೇಲಿ ಒಂದು ಫಂಕ್ಷನ್ ಆಯಿತು. ಮಾಮ ನನಗೆ ಪರಿಚಯ ಇಲ್ಲ ಅವಾಗ. ಈ ಅಕ್ಕನ ಕರೆದೆ, ಬಾ ಅಕ್ಕ ನಮ್ಮ ಮನೆ ಫಂಕ್ಷನಿಗೆ ಅಂತ. ಹೆಲ್ಪ್ ಮಾಡಿತ್ತಲ್ಲ, ಬಟ್ ನನಗೆ ಕರ್ಕೊಂಡು ಹೋಗ್ಬೇಕಂತ ತುಂಬ ಆಸೆ ಇತ್ತು ಅಕ್ಕನ. ಒಂದು ಸಲ ಮನೆಗೆ ಕರ್ಕೊಂಡು ಹೋದ್ವಿ, ಮಾಮ ಬಂತು, ಗೊತ್ತಿಲ್ಲ ಇವರಿಬ್ಬರು ಗಂಡ ಹೆಂಡತಿ ಅಂತ ನನಗೆ ಅಂತ.
ಲವ್ ಮಾಡ್ತಿದ್ದಾರೆ ಅಂತ ಹೇಳಿ ಗೊತ್ತಿಲ್ಲ, ಲವ್ ಮಾಡ್ತಿದ್ದಾರೆ ಅಂತ ಹೇಳಿ ಗೊತ್ತಿಲ್ಲ.
ಆಮೇಲೆ ಅಕ್ಕ ಪರಿಚಯ ಮಾಡಿಕೊಡ್ತು. ಈ ಅಕ್ಕ ಅಕ್ಕ ಅಂದಮೇಲೆ ಮಾವ ಸಡನ್ನಾಗಿ ಮಾಮ ಸಿಕ್ಬಿಡ್ತು ಅಂತ ಖುಷಿ ಆಗ್ಬಿಡ್ತು. ಭಾಳ ತುಂಬ ತುಂಬಾನೇ ನಮ್ಮ ರಿಲೇಷನ್ಶಿಪ್ ಹಂಗೆ ಕಂಟಿನ್ಯೂ ಆಗ್ಬಿಡ್ತು.
ಅವತ್ತಿಂದ ಮಾಮ ಅದು ಹಂಗೆ ಕಂಟಿನ್ಯೂ ಆಗಿದೆ. ಓಕೆ.
ತುಂಬಾ ರಿಲೇಷನ್ಶಿಪ್ ತುಂಬ ತುಂಬಾ ಚೆನ್ನಾಗಿತ್ತು. ಇವನ್ ಹಾಸ್ಪಿಟ್ಲ್ ಇದ್ರು ಕೂಡ ನಾವು ಎಲ್ಲ ರೂಮ್ ಮಾಡ್ಕೊಂಡಿದ್ವಿ, ನಾವು ಬ್ಯಾಚುಲರ್ಸ್. ಅವಾಗ 5 ವರ್ಷ ನಾನು ರೂಮ್ ಮಾಡ್ಕೊಂಡಿದ್ದಾಗ ಒಂದ್ಸಲ ಹಿಂಗೆ ಅಚಾನಕ್ಕಾಗಿ ಊಟ ಮಾಡಿದನ ಅಂತ ಮಾಮ, ಇಲ್ಲ ಮಾಮ ಊಟಕ್ಕೆ ಹೋಗ್ಬೇಕು ಈಗ ಅಂತ. ಎಲ್ಲಿ ಊಟಕ್ಕೆ ಅಂತ, ಇಲ್ಲ ಮಾಮ ಹೋಟ್ಲಾಗ ಹೋಗ್ತಾನೆ, ಇಲ್ಲ ಒಂದು ಮನೆಯಿಂದ ತಗೊಂಬರ್ತೀನಿ ಅಂತ. ಸರಿ ಬೇಡವಾ, ನೀನು ಹೋಟ್ಲಿಗೆ ಹೋಗ್ಬೇಡ, ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಒಂದೇ ಬೈಕಲ್ಲೇ ಮೂವರು ಬಂದು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ಕೊಂಡು ಹೋಗಿದ್ವಿ. ಬರೇ ಮೊಸರು ಮಜ್ಜಿಗೆ. ಬಟ್ ಅವಾಗ ಕಷ್ಟ ಹಂಗಿತ್ತು ಆ್ಯಕ್ಚುಲಿ, ತುಂಬಾ ಹೇಳ್ಕೊಬೇಕಂದ್ರೆ ಸುಮ್ಮನೆ ದುಃಖ ಆಗುತ್ತೆ. ಅಷ್ಟು ಚೆನ್ನಾಗಿ ನನ್ನ ರೂಮಲ್ಲಿದ್ದ ನನ್ನ ಲಗೇಜ್ನೆಲ್ಲ ತಗೊಂಬಂದು ಅವರೇ ಮನೇಲಿ ಇಟ್ಕೊಂಡ್ರು. ನೀನು ಇನ್ನು ಮುಂದೆ ಮನೇಲಿರು, ಹೋಟ್ಲ್ ಊಟ ಮಾಡಬೇಡ, ನಮ್ಮ ಮನೇಲೇ ಇರು, ನಮ್ಮ ಜೊತೆಲೇ ಇರು ಅಂತಂದ್ರು. ಅವತ್ತಿಂದ ನಾನು ಆ್ಯಕ್ಚುಲಿ ಮಾಮ ಅಕ್ಕ ಅನ್ನೋಕ್ಕಿಂತಲೂ ಹೆಚ್ಚಿನದಾಗಿ ನನ್ನ ತಂದೆ ತಾಯಿ ಅನ್ನೋಕ್ಕೂ ಇಷ್ಟಪಡ್ತೀನಿ. ಸಪೋಸ್ ನಮ್ಮ ಫ್ರೆಂಡ್ಸ್ ಜೊತೆ ಯಾರು ಡ್ರಿಂಕ್ಸ್ ಮಾಡೋ ಅಂತಿಂಥವ್ರ ಜೊತೆ ಹೋದರೆ ಯಾಕಲ್ಲಿ ಹೋಗಿ ಅಂತ ಕಂಡುಬಿಟ್ರು ಸಾಕು, ಅಥವಾ ಸುಮ್ಮನೆ ಅವ್ರ ಜೊತೆ ಫ್ರೆಂಡ್ಸ್ ಅಂತ ಹೋಗ್ತೀನಿ. ಆ ಫ್ರೆಂಡ್ಸ್ ಸಮೇತ ಅಪ್ಪ ನಿನ್ನ ಮಾಮ ಇರ್ತಂದ್ರೆ ನೀನು ನಿನ್ನ ಜೊತೆ ಬರಬೇಡಪ್ಪ, ಕೈ ಮುಗಿದೆ ಅಂತ ನನಗೆ ಕೈ ಮುಗಿಯೋರು ನಿಮ್ಮ ಮಾಮ.
ಓಕೆ.
ಬಟ್ ಇವತ್ತು ಅಂತಲ್ಲ, ಬಟ್ ಅಷ್ಟೇ ಒಳ್ಳೆ ವ್ಯಕ್ತಿ. ಬಟ್ ನಾನು ಇವತ್ತು ಒಂದು ಈ ಸ್ಥಾನಕ್ಕೆ ಅಂದರೆ ಮಾಮನೇ ಕಾರಣ. ಅವತ್ತು ಸೈಕಲ್ ಹೊಡಿತಿದ್ದೆ, ಇವತ್ತು ಕಾರಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ನಮ್ಮ ಮಾಮನೇ. ಬಟ್ ಭಯ ಅಷ್ಟು ನಮಗೆ ಭಯ ಕೊಟ್ಟು ಅಷ್ಟೇ ದುಡಿಮೆ ಬಗ್ಗೆ ಹೇಳ್ಕೊಟ್ಟದ್ದು ಮಾಮ. ಬಟ್ ಅದ್ರ ಬಗ್ಗೆ ನಾನು ಭಾಳ ಹೆಮ್ಮೆ ಪಡ್ತೀನಿ.
ಪ್ರತಿಯೊಬ್ಬರಿಗೂ ನಾನು ಹೇಳೋದಷ್ಟೇ, ಹೆಲ್ತಿಗೋಸ್ಕರ 1 ಅವರ್ ನೀವು ಟೈಮ್ ಮಾಡ್ಕೊಂಡ್ಲೇಬೇಕು ಅಟ್ ಎನಿ ಕಾಸ್ಟ್ ನಾನು ಹೇಳೋದು. ಯಾಕಂದರೆ ಹೆಲ್ತ್ ಹೋದರೆ ಏನು ತಗೊಳಕ್ಕಾಗಲ್ಲ. ನಿಮ್ಮ ಪಕ್ಕದಾಗ 1000 ಕೋಟಿ ಇದ್ದರೂ ಏನೂ ತಗೊಂಡು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಕೋವಿಡಲ್ಲಿ ನೋಡಿದ್ವಿ, ಒಂದು ಫ್ಯಾಮಿಲಿಯಲ್ಲಿ 4 ಜನ ಹೋಗಿದ್ದಾರೆ, ನೂರಾರು ಕೋಟಿ ಇವರು ಆಸ್ತಿವಂತರು, ಒಬ್ಬರು ವಾರಸ್ದಾರಿಲ್ಲ.
ಹೌದೌದು.
ಯಾವ ಅವರು ಇವ್ರು ಯಾರೋ ಬಂದು ಕಿತ್ಕೊಂತಿದ್ರು, ಅವ್ರ ಡೆತ್ ಸರ್ಟಿಫಿಕೇಟ್ ನಾನೇ ಮಾಡಿದ್ದೀನಿ, ಸುಳ್ಳು ಸರ್ಟಿಫಿಕೇಟು ಕೇಳಿ ನನ್ನ ಹತ್ರ ಒಂದು ಸ್ವಲ್ಪ ಎಲ್ಲ ಆರ್ಗನೈಸ್ ಮಾಡಿದ್ರು. ಅವಾಗಿಂದ ನನಗೂ ಒಂಥರ ಇಷ್ಟೆಲ್ಲ ಇದ್ರೆ ಹೆಲ್ತ್ ಉಳಿಸ್ಕೊಳ್ಳಲ್ಲ ಅಂದ್ರೆ ಏನು ಬಂತು ಅಂದಾಗ ಆ ಹೆಲ್ತ್ ಕಾನ್ಸೆಪ್ಟ್ನ ಎಲ್ಲರಿಗೂ ಹೇಳ್ತೀನಿ ಅಷ್ಟೇ. ಪ್ರತಿಯೊಬ್ಬರು ಏನಾದರೂ ಮಾಡಿರಿ, ನಿಮ್ಮ ಆ್ಯಕ್ಟಿವಿಟೀಸು, ನಿಮ್ಮ ಫಿಸಿಕಲ್ ಸ್ಟ್ರೆಂತು, ನಿಮ್ಮ ಬಾಡಿಗೆ ಒಪ್ಪ ಅಂತ 1 ಅವರ್ ಏನಾದರೂ ಆ್ಯಕ್ಟಿವೇಟ್ ಮಾಡಿ, ಒಂದ್ಸಲ ಹೆಲ್ತ್ ಕಳ್ಕೊಂಬೇಡ್ರಿ ಅಂತ ಅಷ್ಟೇ ನಾನು ಹೇಳೋದು. ಅದು ಪುನೀತ್ ರಾಜ್ಕುಮಾರ್ ಅವರು ವಾಕ್ಯನೂ ಹೌದು ಅದು.
ಬಟ್ ಮುಂದಿನ ಜನ್ಮ ಅಂತ ಬಂದರೆ ಈ ಅಕ್ಕನ ಹೊಟ್ಟೆಲಿ ಮಗ ಹುಟ್ಟಲಿ ಅಂತ ಇಷ್ಟಪಡ್ತಾನೆ, ಮಾಮಗೂ ಮಗ ಆಗಿರ್ಬೇಕಂತ ಇಷ್ಟಪಡ್ತಾನೆ.
ದೊಡ್ಡ ಮಾತು, ಭಾಳ ದೊಡ್ಡ ಮಾತಪ್ಪ, ಭಾಳ ದೊಡ್ಡ ಮಾತು.
ನಿಜವಲ್ಲ ಅದೊಂದು ಋಣ ನಾನು ತೀರ್ಸ್ಬೇಕು ಅಂತ ನಾನು ಅನ್ಕೊಂತೀನಿ ಮೇಡಮ್. ಆ್ಯಕ್ಚುಲಿ ರಿಯಲಿ ಮೇಡಮ್, ಆ್ಯಕ್ಚುಲಿ ಅಷ್ಟು ಮಾಮ ಯಾರನ್ನೂ ಹಚ್ಕೊಂತಂತಾರೆ, ಯಾವ ಕಾರಣಕ್ಕೂ ಯಾರನ್ನೂ ಬಿಡಲ್ಲ, ತನ್ನ ಪ್ರಾಣ ಕೊಡೋಕ್ಕೂ ಸಿದ್ಧ ಮೇಡಮ್.
ಹೌದೌದು ಹೌದು, ಕರೆಕ್ಟ್.
ಆ್ಯಕ್ಚುಲಿ ಅಷ್ಟು ವರ್ಣನೆ ಮಾಡೋಕ್ಕೆ ಸಾಲ ನಿಜ ಅಲ್ಲ. ಅಷ್ಟು ನಮ್ಮ ಬಗ್ಗೆ ಎಲ್ಲರೂ ಹೆಂಗೆ ಪ್ರಪಂಚದಲ್ಲಿ ಪುನೀತ್ ರಾಜ್ಕುಮಾರ್ ಹೆಂಗೆ ಹೆಂಗೆ ಅಂತಾರಲ್ಲ, ಬಟ್ ಆ ರೂಪದಲ್ಲಿ ನಮಗೆ ಅವ್ರು ಪುನೀತ್ ರಾಜ್ಕುಮಾರ್ ಅಂತ ಸುಳ್ಳಲ್ಲ.
ದೊಡ್ಡ ಮಾತು ಅದು, ಭಾಳ ದೊಡ್ಡ ಮಾತು ಅದು.
ಕಾರ್ಡ್ಲಿ ಆಟ್ಲಿ ಹೇಳ್ತೀನಿ ಮೇಡಮ್. ಆ್ಯಕ್ಚುಲಿ ಅಷ್ಟು ನಮಗೆಲ್ಲ ಸಪೋರ್ಟಿವ್ ಮಾಡೋದು, ಇಷ್ಟು ಎತ್ತರಕ್ಕೆ ಬೆಳೆಯೋಕ್ಕೆ ಕಾರಣ.
ನಮ್ಮ ಸಾಧಕರ ಮಾತು ತಂಡಕ್ಕೆ ಅಥವಾ ನಮ್ಮ ಸಾಧಕರ ಮಾತು ಆಡಿಯನ್ಸ್ ಏನಿದೆಯಾ, ನಿಮಗೆ ಒಂದು ವಿಷಯ ನಾನು ಹೇಳಲೇಬೇಕು. ಇವರು ನಾಗರಾಜ್ ಅಂತ ಹೇಳ್ಬಿಟ್ಟು ನನ್ನ ಕೊಲೀಗ್, ಒನ್ಸ್ ಅಪಾನ್ ಎ ಟೈಮ್ ನನ್ನ ಕೊಲೀಗ್, ಆಮೇಲೆ ನನ್ನ ಫೇವ್ರೆಟ್ ಪರ್ಸನ್ ಇವರು.
ನಮಸ್ಕಾರ.
ಅವತ್ತೂ ಮತ್ತೆ ಇವತ್ತು ಟಿಲ್ ಮುಂದೆ ನಾನಿರೋವರೆಗೂ ನನ್ನ ಫೇವ್ರೆಟ್ ಪರ್ಸನ್ ಇವರು. ಯಾಕೆ ಅಂದರೆ ಒಂದು ನಿಷ್ಕಲ್ಮಶ ಇಲ್ಲದೆ ಇರೋಂಥ ವ್ಯಕ್ತಿ ಅಂತ ಅಂದರೆ ಅದು ನಾಗರಾಜ್. ನಾನು ನೋಡಿರೋವಂಥ ಪರ್ಸನ್ಸಲ್ಲಿ ನಿಷ್ಕಲ್ಮಶನೇ ಇಲ್ಲ ಅನ್ನೋ ಅಂಥ ಒಬ್ಬ ವ್ಯಕ್ತಿ ಅಂತ ಅಂದರೆ ಅದು ನಾಗರಾಜ್. ಯಾವತ್ತು ನಾನು 4 ಇಯರ್ಸ್ ಇವ್ರ ಜೊತೆ ವರ್ಕ್ ಮಾಡಿದ್ದೀನಿ, ಯಾವತ್ತೂ ಅವರಲ್ಲಿ ಇಷ್ಟೂ ಕೂಡ ಒಂದು ಕ್ಷಣನೂ ಕೂಡ ಅವರಲ್ಲಿ ಯಾವ ಕೆಟ್ಟ ಭಾವನೆನೂ ನಾನು ನೋಡಲಿಲ್ಲ. ಆ ಥರದ ಒಬ್ಬ ವ್ಯಕ್ತಿನ ನಾನು ನನ್ನ ಲೈಫಲ್ಲಿ ನೋಡಿದ್ದೀನಿ ಅಂದರೆ ಅದು Nagaraj. Thank you so much Nagaraj.
ಭಾಳ ದೊಡ್ಡ ಮಾತು ಹೇಳಿದ್ರಿ.
ನಮ್ಮ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದು ಭಾಳ ಸಂತೋಷ ನಮಗೆ.
ನನಗೂ ಭಾಳ ಖುಷಿ ಆಯ್ತು ನೀವು ಬರ್ತೀರಾ ಅಂದಿದ್ದಕ್ಕೆ. ಆದಷ್ಟು ಬೇಗ ಬರೋಣ ಅಂತಂದೆ, ಸ್ವಲ್ಪ ಒಂದು ಯಾವುದೋ ಸಣ್ಣ ಕೆಲಸ ಬಂತು, ಹಂಗಾಗಿ ಸ್ವಲ್ಪ ತಡ ಆಯ್ತು ಬರಕ್ಕೆ. ಬಟ್ ನಿಮ್ಮನ್ನೆಲ್ಲ ನೋಡಿ ಖುಷಿ ಅನ್ನಿಸ್ತು. ಆಮೇಲೆ ನಿಮ್ಮ
ನಾಗರಾಜ್ ಬಗ್ಗೆ ನನಗೆ ಹೇಳಲೇಬೇಕು. ನನ್ನ ಬೆಸ್ಟ್ ಕೊಲೀಗ್ ಇವರು. ಇವರು ನಾನು 4 ಇಯರ್ಸ್ ಅಕ್ಕಪಕ್ಕ ಕೂತ್ಕೊಂಡು ವರ್ಕ್ ಮಾಡಿದ್ದೀವಿ.
4 ಇಯರ್ಸ್.
ಅದು ತುಂಬ ಮೆಮೊರಬಲ್ ಮೂಮೆಂಟ್.
ಹೌದಾ?
ನನಗೆ ತುಂಬ ಕಲಿಸ್ಕೊಟ್ರು ಅವರು. ಆಮೇಲೆ ತುಂಬ ಒಳ್ಳೆ ಹ್ಯೂಮನ್ ಬೀಯಿಂಗ್ ಇವರು. ಇವ್ರನ್ನ ನೋಡಿ ನಾನು ತುಂಬ ಕಲ್ತಿದ್ದೀನಿ.
Okay.
ನೀವು ಕಂಡಂಥ ಹರೀಶ ಹೇಗೆ?
Actually Harisha is not a my colleague. ಆಮೇಲೆ ಅವನು ನನ್ನ ಜಾಬಿಗೆ ಬರೋದಕ್ಕಿಂತ ಮುಂಚೆ we are college mates.
ಓ, ನೀವು college ಮೇಟಾ?
College CCHಗಿನ್ನ
ಓಕೆ. ಹಾಂ ಹಾಂ
ಬ್ಯಾಚ್ಮೇಟ್ಸ್ ಬ್ಯಾಚ್ಮೇಟ್ಸ್
ಮುಂಚೆನೇ ನಮಗೆ ಪರಿಚಯ, ಬ್ಯಾಚ್ಮೇಟ್ಸ್ ತುಂಬ ವರ್ಷಗಳಿಂದ.
ಕಾಲೇಜ್ ಬ್ಯಾಚ್ಮೇಟ್ಸ್
ನಾವು CCHಗೆ ಬಂದು 20 ವರ್ಷಗಳಾಯಿತು.
21.
ಅದಕ್ಕಿನ್ನ ಮುಂಚೆಯಿಂದನೂ ಕಾಲೇಜಿಂದನೇ ಪರಿಚಯ. ಬಟ್ ಅಷ್ಟು ಒಡನಾಟಿಕೆ ಇರಲಿಲ್ಲ ಕಾಲೇಜಲ್ಲಿ.
Okay okay.
CCHಗೆ ಬಂದ ಮೇಲಿಂದನೇ ಜಾಸ್ತಿ, ಅಂದರೆ ಅವಾಗಲೂ ಅಷ್ಟಷ್ಟೇ ಇತ್ತು. ನಮ್ಮ ಜಾಬಲ್ಲಿ ಕೆಲವು ಒಂದು ಸ್ವಲ್ಪ ದಿವಸ ಆದಮೇಲೆ ಇಬ್ಬರಿಗೂ ಒಂದೇ ಜಾಬ್ ಹಾಕಿದ್ರು, ಇಬ್ಬರು ಒಂದೇ ಕೆಲಸ ಮಾಡ್ತಾ ಇದ್ವಿ.
ಹ್ಞೂ
ಆ ಕೆಲಸದಲ್ಲಿ ಸ್ವಲ್ಪ ಅವಾಗಿಂದ ಜಾಸ್ತಿ ಒಡನಾಟಿಕೆ. ಈಗ ಪ್ರತಿಯೊಂದು ಏನೇ ಆಗಲಿ ಅವನು ಹೇಳೋದು ನನಗೆ, ನನಗೂ ಅವನಿಗೆ ಹೇಳೋವಂಥದ್ದು, ಭಾಳ ಒಂಥರ ಕ್ಲೋಸ್ನೆಸ್.
ಹ್ಞೂ ಓಕೆ.
ಆ ಕ್ಲೋಸ್ನೆಸ್ಸಿಂದ ಹಂಗೆ ಬೆಳ್ಕೊಂಡು ಬಂದು ಇಲ್ಲಿವರೆಗಾಯ್ತು. ಹಂಗೆ ಜರ್ನಿ ಅವನ ಜೊತೆಗೆ ಹಂಗೆ ನಮ್ಮ ಜರ್ನಿ ಹಂಗೆ ನಡೀತಾ ಇದೆ. ಏನೇ ಆದ್ರೂ ಆಗಲಿ ಹಠ ಇದೆ, ಜಗಳನಾದ್ರೂ ಮಾಡಿ ಎದುರು ವಾದಿಸಿನೇ ಆದ್ರೂ ಆಗಲಿ ಅದನ್ನ ಸಾಧಿಸುವಂಥದ್ದು.
ಇದೆ ಹಠವಾದಿ. ಅದನ್ನ ನಾವು ಯಾವಾಗ್ಲೂ ನೋಡಿದೀವಲ್ಲ ನಾಗರಾಜ್, ಯಾವಾಗ್ಲೂ ನೋಡಿದೀವಿ ಅದನ್ನ.
ಅದು ಆ ಸಾಧಿಸುವಂಥದ್ದು ಗುಣ ಭಾಳ ಇದೆ ಅವನಲ್ಲಿ.
ಹಾಂ ಹಾಂ ಹಾಂ.
ಅದೊಂದು ಗುಡ್, ಒಳ್ಳೆ ಗುಣ ಅದು. ಆಮೇಲೆ ಒಂದು ಟೈಮಲ್ಲಿ ಈ ಥರ ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಏನೋ ನಾನು ಅದನ್ನ ಮಾಡಬೇಕು, ನಾನೇನಾದರೂ ಮಾಡಬೇಕು ಲೈಫಲ್ಲಿ ಏನೋ ಮಾಡಬೇಕು ಅಂತಿದ್ದೆ. ಬಿಡು ಇವನು ಹಿಂಗೆ ಹೇಳ್ತಿರ್ತಾನೆ ಅಂತೇಳಿ ನಾನು ಸುಮ್ಮನೆ ಇದ್ದೆ. ಒಂದು ಟೈಮಲ್ಲಿ ಜಾಸ್ತಿ ಅಂದರೆ ನಾನು ಡ್ಯೂಟಿ ಮುಗಿದ ತಕ್ಷಣ ನಾನು ವಾಕ್ ಹೋಗ್ತಿರ್ತೀನಿ ಮನೆಗೆ. ನಾನು ಇದ್ದೇನು ಮಾಡೋದು, ನಾನು ವಾಕ್ ಬರ್ತೀನಿ ಅಂತೇಳಿ. ಆಫ್ಟರ್ ಕೋವಿಡ್ಗಿನ್ನ ಮುಂಚೆ ಇಲ್ಲ, ಆಫ್ಟರ್ ಕೋವಿಡ್ ಆದಮೇಲೆ ಸ್ವಲ್ಪ ಇವನಿಗೆ ಹೆಲ್ತ್ ಇಶ್ಯೂಸ್ ಆಗಿ ಮತ್ತೆ ಆಮೇಲೆ ಅದರಿಂದ ಗುಣ ಆದೆ.
ಓಕೆ ಓಕೆ ಓಕೆ. ಹ್ಞೂ
ಇದು ಆವಾಗ ನಾನು ವಾಕ್ ಹೋಗ್ತಾ ಇದ್ದೆ, ಮನೆಯಿಂದ ನಡ್ಕೊಂಡು ಬರಬೇಕು, ನಡ್ಕೊಂಡು ಹೋಗೋದು, ವಾಕಿಂದ ಒಂದು ಅಭ್ಯಾಸ ನನಗೆ. ಅವನು ನಾನು ಬರ್ತೀನಿ ಬಾ ವಾಕಿಗೆ ಅಂತಂದಾಗ ಆವಾಗಿಂದ ಇನ್ನೂ ಜಾಸ್ತಿ ಆಯಿತು. ಒಂದ್ಸರಿ ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಇದು ಏನೋ ನಾನೊಂದು ಆ್ಯಪಲ್ಲಿ ಸೈಕ್ಲಿಂಗ್ ಮಾಡಬೇಕು ಅಂತ ಇದ್ದೀನಿ ಅಂತಂತ ಹೇಳ್ದ.
ಹ್ಞೂ
ನಾನು ಇದೇನು ಸೈಕ್ಲಿಂಗ್ ಅಪ್ಪ, ಇವನೇನು ಯಾಕೆ ಹಿಂಗೆ ಏನು ಹುಚ್ಚಾಡ್ದಂಗೆ ಆಡ್ತಾನಲ್ಲ ಅನ್ಕೊಂಡೆ. ಅದನ್ನ ನಾನು ಸುಮ್ಮನೆ ಜೋಕಾಗಿ ತಗೊಂಡಿದ್ದೆ. ನಾನು ಸೀರಿಯಸ್ ಆಗಿ ಹೇಳ್ಬೇಕು ಅಂತಂದ್ರೆ ಜೋಕಾಗಿ ತಗೊಂಡಿದ್ದೆ ಅವನ ಮಾತನ್ನ. ಏ ಬಿಡು ಸುಮ್ಮನೆ ಹಿಂಗೆ ಅಂತಾನೆ ಇವಂದೇನು ಅಂತ ಹೇಳಿ ನಾನು ಅದನ್ನ ಜೋಕಾಗಿ ತಗೊಂಡಿದ್ದೆ. ಇಲ್ಲ ಮಾಡಬೇಕು ಅಂದ್ರೆ ಹೋದ ಸೈಕ್ಲಿಂಗಿಗೆ. ಇದೇನೋ ಹೋಗ್ತಾ ಇದ್ದಾನಲ್ಲ, ಎಷ್ಟು ದಿವಸ ಮಾಡ್ತಾನೆ, ಸ್ವಲ್ಪ ದಿವಸ ಮಾಡಿ ಬಿಟ್ಬಿಡ್ತಾನೆ ಕೈನ ಅಂತ ಅನ್ಕೊಂಡಿದ್ದೆ.
ಆಮೇಲೆ ಬರ್ತಾ ಬರ್ತಾ ನನಗೆ ಅನಿಸ್ತು, ಇವನೇನು ಹಿಂಗೆ ಮಾಡ್ತಾ ಇದ್ದಾನಲ್ಲ ಅಂತೇಳಿ ನನಗೆ ಇದು.
Okay.
ಆಮೇಲೆ ಒಂದ್ಸರಿ ಆಮೇಲೆ ಅಪ್ಪು ಇದಾದ್ಮೇಲೆ ನಾನು ಅವನ ಸ್ಮಾರಕಕ್ಕೆ ಸೈಕಲಲ್ಲೇ ಹೋಗ್ತೀನಿ ಅಂತಂದ ಬೆಂಗಳೂರಿಗೆ. ಸೈಕಲಲ್ಲಿ ಬೆಂಗಳೂರಿಗೆ ಹೋಗೋದು ಅಷ್ಟು ಸುಲಭ ಅಲ್ಲ, ಸ್ವಲ್ಪ ಯೋಚನೆ ಮಾಡಿ ನೀನು ಅಂತ ನಾನು ಅವ್ನಿಗೆ ಹೇಳಿದ್ದೆ. ಇಲ್ಲ ನಾನು ಹೋಗ್ತೀನಿ, ಆ ಧೈರ್ಯ ನನಗಿದೆ ಅಂತ ಹೇಳಿ ಹೇಳ್ದ. ಬಟ್ ಆಮೇಲೆ ಅದ್ರ ಬಗ್ಗೆ ನಾನು ಕೆಲವ್ರ ಹತ್ರ ವಿಚಾರಿಸಿದಾಗೂ ಹಾಸ್ಯಾಸ್ಪದವಾಗಿ ಮಾತಾಡಿದ್ರು, ಇಲ್ಲ ಅಂತ ಹೇಳಲ್ಲ. ನಾನು ಅದೇ ಥರ ಅನ್ಕೊಂಡಿದ್ದೆ. ಬಟ್ ಇವನು ಅಲ್ಲಿಗೆ ಹೋದ್ಮೇಲೆ ದಾರಿಯಲ್ಲಿ ಫೋನ್ ಮಾಡ್ತಿದ್ದೆ, ಎಲ್ಲಿದೆ ಕಣಪ್ಪ ನೀನು, ಎಲ್ಲಿದೆಯಾ ಕಣಲ್ಲಿ, ಹೆಂಗ್ ಹೋಗ್ತಿದ್ಯಾ, ಏನ್ ಕರ್ತಿ ಅಂತ ಫೋನ್ ಮಾಡ್ತಿದ್ದೆ. ಇಲ್ಲ ಕಣೋ, ಒಂದ್ ದಿವಸ ಆಯ್ತು. ನೆಕ್ಸ್ಟ್ ಡೇ ಫಸ್ಟ್ ಸರಿ ಹೆಂಗ ಅಂದ್ರೆ 2 ಡೇಸ್ ಟೈಮ್ ತಗೊಂಡ ಹೋಗಕ್ಕೆ ಅವ್ನು ಬೆಂಗಳೂರಿಗೆ.
Okay okay.
ಒಂದ್ ದಿವಸ ಆದ್ಮೇಲೆ ಒಂದ್ ನೈಟ್ ಆದ್ಮೇಲೆ ನೆಕ್ಸ್ಟ್ ಡೇ ಹಿಂಗ್ ಫೋನ್ ಮಾಡಿದೆ, ಬೆಂಗಳೂರಲ್ಲಿ ಇದ್ದೀನಿ ಅಂತಂದ. ಇದು ನೈಟ್ ಬಿಟ್ಟು ಒಂದ್ ದಿವಸದಲ್ಲಿ ಹೆಂಗ್ ಬೆಂಗಳೂರಿಗೆ ಹೋದೆ ಕಣ ನೀನು ಅಂತ ಹೇಳಿ ನನಗೆ ಆಶ್ಚರ್ಯ ಅನಿಸ್ತು. ಆಮೇಲೆ ಇಲ್ಲ ಆಯ್ತು ಅಂತ ಹೇಳಿ ಬಂದ. ಅದನ್ನ ನೋಡಿದ್ಮೇಲೆ ನನಗೆ ಅನಿಸ್ತು, ಓಕೆ ಇವನ್ ಮಾಡ್ತಾನೆ ಅನ್ನೋಂಥ ಒಂದು ಧೈರ್ಯ ಬಂತು ನನಗೆ. ಆಮೇಲೆ ಅವಾಗಿಂದ ನಾನು ಇನ್ ಸೈಕ್ಲಿಂಗ್ನ ಸೀರಿಯಸ್ ಆಗಿ ತಗೊಂಡೆ. ಒಂದು ಒಳ್ಳೆ ಸಾಧನೆ ಮಾಡಿದ್ದಾನೆ. ಯಾಕೆಂದ್ರೆ ಆ ಅಚೀವ್ಮೆಂಟ್ ಅನ್ನೋದು it's not a small matter. ಈಗ ನಾವು ಏನೋ ಏನಂತಾರೆ, ಈಗ ನಾನ್ ತುಳಿತೀನಿ ಸೈಕಲ್, ನೀನ್ ತುಳಿತೀನಿ ಅಂದ್ರೆ ಅದು ಸುಲಭ ಅಲ್ಲ ತುಳಿಯೋದು. ಒಂದು ಪ್ರತಿ ಸರಿ ಇದು ಬಂದಾಗ ಅವ್ನಿಗೇನೋ ಮೆಡಲ್ಸ್ ಎಲ್ಲ ಕೊಡ್ತಾ ಇದ್ರು. ಪ್ರತಿ ಸರಿ ಬಂದಾಗ ತೋರ್ಸೋಣ, ಅದನ್ನ ಖುಷಿಯಿಂದ ತೋರ್ಸೋಣ. ಅದನ್ನ ನೋಡಿ ನನಗೂ ಖುಷಿ ಅನ್ಸೋದು. I pray to God, ದೇವ್ರಿಗೆ ಕೇಳ್ಕೊತೀನಿ, all the best for you.
Thank you so much Nagaraj, ತುಂಬ ಒಳ್ಳೆ ಮಾತುಗಳನ್ನೇ ಹೇಳಿದ್ರಿ ನೀವು ಹರೀಶನ್ ಬಗ್ಗೆ. Thank you, thank you so much.
ಆ ಟೈಮಲ್ಲಿ ಒಬ್ಬರು ಪರಿಚಯ ಆಗ್ತಾರೆ, ವಿನಯ್ ಆಚಾರ್ ಅಂತ, AK ಟ್ರೇಡರ್ಸ್ನವರು. ಆ್ಯಕ್ಚುಲಿ ನಮ್ಮ DBC club owner ಅವರು. ಅದು ಹೆಂಗೆ ಅಂದರೆ, ನಮ್ಮ ಇವನು ಚೇತು ಅವ್ರ ತಂಗಿ ಮದುವೆಗೆ ಏನೋ ಒಂದು ಐಟಮ್ ಬೇಕಾಗಿತ್ತು, ಅವ್ರ ಹತ್ರ ಹೋದೆ. ಅಕಸ್ಮಾತಾಗಿ ಅವ್ರ ಸೈಕಲ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅವರು ಸೈಕಲ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಸುಮ್ಮನೆ ಅಚಾನಕ, ಸರ್ ನಾನು ಈ ಥರ ಹೋಗಿ ಬಂದಿದ್ದೀನಿ ಸುಮ್ಮನೆ ಫೋಟೋ ತೋರಿಸಿದೆ ಅವ್ರಿಗೆ ಅಷ್ಟೇ. ಇಮ್ಮಿಡಿಯೇಟಾಗಿ ಆ ಮನುಷ್ಯ ಏನು ಯೋಚನೆನೇ ಮಾಡಲೇ ಇಲ್ಲ. ನೆಕ್ಸ್ಟ್ ಸೆಕೆಂಡ್ ನನ್ನ ಮೊಬೈಲ್ ಪಟ್ ಅಂತ ಎತ್ಕೊಂಡ್ರು, ಸ್ಟ್ರಾವಾ ಆ್ಯಪ್ ಡೌನ್ಲೋಡ್ ಮಾಡಿದರು. ವಿತ್ ಇನ್ ಎ ಮಿನಿಟ್ ಅಲ್ರಿ, ನೀವು ನಾಳೆಯಿಂದ ಸೈಕಲ್ ಹೊಡ್ರಿ, ನೀವು ಎಷ್ಟಾಗತ್ತೆ ಅಷ್ಟು ಹೊಡ್ರಿ, ನಿಮ್ಮಂಥ ಸಾಧಕರು ನಮಗೆ ನಮ್ಮ ಕ್ಲಬ್ಬಿಗೆ ಬೇಕ್ರಿ ಅಂದರು. ಆಮೇಲೆ ಒಬ್ಬರು ಮಹೇಶ್ ಅಂತ ಇದ್ದಾರೆ, ಅವರು is a one of the legend ಅಂತ ನಾವು ಅಂತೀವಿ. ಸುಮಾರು ಜನ ಇದ್ದಾರೆ ಅಲ್ಲಿ, ಡಾಕ್ಟರ್ ನವೀನ್ ಇದ್ದಾರೆ, ಡಾಕ್ಟರ್ ಸುಮಾರು ಜನ ಹೆಸರು, ಕೆಲವೊಬ್ರು ಹೆಸರು ಹೇಳಿದ್ರೆ ಮರ್ತೋಗ್ಬೋದೇನೋ ಗೊತ್ತಿಲ್ಲ. ಸುಮಾರು ಜನ ನಮ್ಮ ಕ್ಲಬ್ಬಲ್ಲಿ ಡಾಕ್ಟರ್ ಸುಮಾರು ಇದ್ದಾರೆ, ಆಮೇಲೆ ಬಿಸ್ನೆಸ್ ಮ್ಯಾನ್ಗಳು ಇದ್ದಾರೆ. ಅವರೆಲ್ಲರೂ ಒಂದು ಗ್ರೂಪ್, ಇಡೀ ಗ್ರೂಪ್ ನನ್ನನ್ನು ಅಪ್ರಿಷಿಯೇಟ್ ಮಾಡುತ್ತೆ. ಇವರು ನೀನು ವಿಶೇಷ ವ್ಯಕ್ತಿ, ಸೈಕ್ಲಿಂಗ್ನಾಗ ವಿಶೇಷ ನೀನು ಅಂತಂದೇಳಿ ನನ್ನನ್ನು ಅಪ್ರಿಷಿಯೇಟ್ ಮಾಡ್ತಾರೆ.
Okay.
ಒಬ್ಬರು ನಮ್ಮ ಪ್ರೆಸಿಡೆಂಟ್ ಇದ್ದಾರೆ, ಪ್ರಸಾದ್ ಅಂತ, ಅವ್ರ ಹೆಸರು ಹೇಳ್ತೀನಿ. ಏನಂದರೆ ಅವ್ರಿಗೆ 63 years age person.
Oh.
ಈಗ ಡೈಲಿ 30ರಿಂದ 35 ಕಿಲೋಮೀಟರ್ ರೈಡ್ ಮಾಡ್ತಾರೆ ನಮ್ಮ ಜೊತೆ.
Oh.
Slow and steady, okay, well and good. ಮತ್ತು ಅವರಷ್ಟು ಸಪೋರ್ಟ್ ಮಾಡ್ತಾರೆ, ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾರೆ ನನಗೆ. ನಾನು ಎಲ್ಲಾದರೂ ಹೊರಟೆ, ಲಾಂಗ್ ರೈಡ್ ಹೊರಟೆ ಅಂದರೆ ಫೋನ್ ಮಾಡ್ತಾರೆ, ವಿಚಾರಿಸ್ತಾರೆ, ಎಲ್ಲದೀಯಾ, ಏನು ಮಾಡ್ತೀಯ, ಪ್ರತಿಯೊಂದೂ ನನ್ನ ಬಗ್ಗೆ ಕಾಳಜಿ ಇರುತ್ತೆ. ಇವರೆಲ್ಲರೂ ಹೆಂಗಿರುತ್ತೆ ಹಂಗಿರುತ್ತೆ ಎಲ್ಲರದು ಅವರು ಕ್ಲಬ್ ವತಿಯಿಂದ. ಆಮೇಲೆ ಸಾಕಷ್ಟು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದಾದಮೇಲೆ ಕೆಲವೊಂದು ನಾನು ಒಂದು ನನ್ನ ಫ್ರೆಂಡು ತಿಳುವಳಿಗೆ ಹೋದೆ. ನನ್ನ ಫ್ರೆಂಡು ಅವ್ನ ಮಗಳ ಮದುವೆಗೆ ಆಹ್ವಾನ ಮಾಡಿದ್ರು. ಆ್ಯಕ್ಚುಲಿ ನನ್ನ ಫ್ರೆಂಡ್ ಅನ್ನೋಕ್ಕಿಂತ ನಮ್ಮ ಹಾಸ್ಪಿಟ್ಲು ಇವರು ವೆಂಡರ್ ಅವರು ಆ್ಯಕ್ಚುಲಿ ನಮ್ಮ ಕ್ಯಾಸ್ಟೇ ಅವ್ರು ಆಗ್ತಾರೆ. ಅವ್ರು ಒಂದು ಸ್ವಲ್ಪ ಫ್ರೀಯಾಗಿ ಮಾತಾಡಿ, ನನ್ನ ಮಗಳ ಮದುವೆ ಇದೆ ರೀ ಡಿಸೆಂಬರ್ 4ಗೆ ಬನ್ನಿ ನೀವು ಅಂತಂದರು. ನಾನು ಒಂದೇ ಮಾತಂದೆ, ಬರ್ತೀನಿ, ವಿಶೇಷ ವ್ಯಕ್ತಿ ಜೊತೆ ಬರ್ತೀನಿ ನಾನು ಅಂತಂದೆ. ಅವ್ರಿಗೆ ಸೈಕ್ಲಿಂಗ್ ಬಗ್ಗೆ ಗೊತ್ತಿತ್ತು.
ಇಮ್ಮಿಡಿಯೇಟಾಗಿ ನನ್ನ ಏನು ಮಾಡಲಿಲ್ಲ, ಸೈಕಲ್ನಾಗ ಹೋದೆ ನಾನು. ಅದು ಪುನೀತ್ ರಾಜ್ಕುಮಾರ್ ಫೋಟೋ ಇಟ್ಕೊಂಡು ಹೋದೆ. ಎಷ್ಟು ಖುಷಿ ಪಟ್ರು ಅಂದರೆ ಅವ್ರು ಇಡೀ ಫ್ಯಾಮಿಲಿ ಪರಿಚಯ ಮಾಡಿ ನನಗೆ ಸನ್ಮಾನ, ಫಸ್ಟ್ ನನ್ನ ಲೈಫಲ್ಲಿ ಸನ್ಮಾನ
ಓಕೆ.
ಅವ್ರು ಮಾಡಿದ್ದು. ಅದನ್ನು ನಾನು ಯಾವತ್ತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅದು ನಾನು ಕನಸಿನಾಗಾದ್ರೂ ಫಸ್ಟ್ ಅದೇ ಬರೋದು ನೆನಪಿಗೆ. ಅವ್ರು ಬಂದು ಇಡೀ ಫ್ಯಾಮಿಲಿ ಪರಿಚಯ ಮಾಡಿ, ಇವ್ನು ನನ್ನ ಫ್ರೆಂಡು, ನನ್ನ ಸ್ನೇಹಿತ, ನನ್ನ ಸಾಧಕ, ನೋಡು ಅಲ್ಲಿಂದ ಇಲ್ಲಿಗೆ ಸೈಕಲ್ನಾಗ ಬಂದೆ. 105 ಕಿಲೋಮೀಟ್ರ್ ಆಗುತ್ತೆ ಒಂದು ಸೈಡ್, ಅದು 102 ಕಿಲೋಮೀಟ್ರ್ ಆಗುತ್ತೆ.
ಓಕೆ.
ಅಪ್ ಆ್ಯಂಡ್ ಡೌನ್ 205 ಕಿಲೋಮೀಟ್ರ್ ride ಮಾಡಿದೆ ಫಸ್ಟ್ 200 ರೈಡ್ ಅದು ಅಂತ. ಅದಾದಮೇಲೆ ಸುಮಾರು ಅದಾದಮೇಲೆ ಮತ್ತೆ ಅಂಜನಾದ್ರಿಗೆ ನಮ್ಮ ಕ್ಲಬ್ಬಲ್ಲೆಲ್ಲ ಕೇಳಿದೆ. ಅವರು ಏನೇನೋ ಯೂಶಲಿ ಅದೊಂದು ಗ್ರೂಪಲ್ಲಿ ಒಂದು ಬರುತ್ತೆ, ಅದು ಕಾಮನ್ ಫ್ಯಾಕ್ಟರ್. ಯಾಕಂದರೆ ಕಮ್ಯುನಿಕೇಷನ್ ಇರಲ್ಲ ಒಬ್ರಿಗೊಬ್ರಿಗೆ, ಎಲ್ಲರೂ ಸಮಾನ ಮನಸ್ಕರು ಇರಲ್ಲ. ಅವಾಗ ಏನು ಮಾಡ್ತೀನಿ ಅಂದರೆ ನಾನು ಆದಷ್ಟು ಇಂಡಿವಿಜುವಾಲಿಟಿ ಯೂಸ್ ಮಾಡ್ತೀನಿ. ಅಂಜನಾದ್ರಿಗೆ ಹೋಗ್ಬೇಕಂತ ಡಿಸೈಡ್ ಮಾಡಿದೆ. ಇಮ್ಮಿಡಿಯೇಟಾಗಿ ಬೆಳಗ್ಗೆ 3-4 ಗಂಟೆ ಬಿಟ್ಟೆ, 12 ಗಂಟೆಗೆ ಹೋಗಿ ಹಾಲ್ಟ್ ಆದೆ. ನೆಕ್ಸ್ಟ್ ಡೇ ಅಲ್ಲಿಂದ ರಿಟರ್ನ್ ಬಂದೆ.
ಓಕೆ.
ಫುಲ್ ಎಲ್ಲರಿಗೂ ಆಶ್ಚರ್ಯ, ಏನು ಮನುಷ್ಯ ಮರೆಯ ನೀನು, ಒಬ್ಬೊಬ್ಬನೇ ಹೋಗ್ತೀಯಲ್ಲ ನೀನು ಅಂತಂದೆ. ಓಕೆ, ಅದಾದಮೇಲೆ ಬಂದೆ. ಆಮೇಲೆ ಅದಾದಮೇಲೆ ಎಲ್ಲರೂ ಇಷ್ಟಪಟ್ಟು ನನ್ನ ದಾಂಡೇಲಿ ಕರ್ಕೊಂಡೋದ್ರು.
ಹ್ಮ್.
ಅದು ಒಂದು ಹೇಳಲೇಬೇಕು ಡಾಕ್ಟರ್ ನವೀನ್ ಅವರಿಗೆ. ಅವತ್ತು 8,000 ರೂಪಾಯಿ ಹೆವಿ ಖರ್ಚದು. ಆ್ಯಕ್ಚುಲಿ 8,000 ರೂಪಾಯಿ ಅಂದರೆ ನನ್ನ ಬರ್ಡನೇ ಅದು.
ಓಕೆ.
ಒಂದು ಮಾತಾಡ್ದಂಗೆ ಆ ವ್ಯಕ್ತಿ 8,000 ರೂಪಾಯಿ ನನ್ಗೆ ಗೊತ್ತಿಲ್ದಂಗೆ ಕಟ್ಟಿದ್ದಾರೆ, ನೀನು ಸುಮ್ಮನೆ ಸೈಕಲ್ ಹೊಡಿ ನನ್ನ ಜೊತೆಗೆ ಅಷ್ಟೇ.
ಓಕೆ.
ಆಮೇಲೆ ನಾನು ರಿಟರ್ನ್ ಕೊಟ್ಟೆ, ಅದು ಓಕೆ, ಅವೆಲ್ಲ ಸೆಕೆಂಡ್ರಿ. ಆ ಮೂಮೆಂಟಲ್ಲಿ 8,000 ರೂಪಾಯಿ ಅಂದರೆ ನನಗೆ ಹೆಚ್ಚು ಕಡಿಮೆ 10 ದಿನ ಸ್ಯಾಲ್ರಿ ನಂದು 10 ದಿನ ಸ್ಯಾಲ್ರಿ ಅಂತ ಆಶ್ಚರ್ಯ ಆಯ್ತು.
ಹ್ಮ್. ಹೌದು.
ಬಿಡು ಅವರಿಗೆಲ್ಲ ದೊಡ್ಡದಲ್ಲ ಅಂತೇಳಿ ಹೋದೆ, ಹೋಗಿ ಬಂದ್ವಿ. ಆಮೇಲೆ ಡಾಕ್ಟರ್ ಶಿವಕುಮಾರ್ ಅಂತ ಇದ್ದಾರೆ, anaesthetist, is a well cyclist, super cyclist.
hmm.
ಅಂದರೆ ನಮ್ಮಲ್ಲಿ ಸ್ಪೀಡ್ ಮೇಂಟೈನ್ ಮಾಡೋ ಸೈಕ್ಲಿಸ್ಟ್ ಅವರು.
ಓಕೆ.
25 ಅವರೇಜ್ ಹೊಡಿತಾರೆ 1 ಅವರಿಗೆ.
ಹ್ಮ್ ಹ್ಮ್ ಹ್ಮ್.
ಆ ವ್ಯಕ್ತಿನೂ ಭಾಳ ಸಪೋರ್ಟ್ ಮಾಡ್ತಾರೆ. ಹೇಮಂತ್ ಆರಾಧ್ಯ ಗ್ರೂಪ್ಸನ್ನು ಕೇಳಿರ್ಬೋದು, ಅದರಲ್ಲಿ ಹೇಮಂತ್ ಆರಾಧ್ಯ ಅಂತ ಒಬ್ಬರು, ನಾನು ಎಲ್ಲೇ ರಾಂಗ್ ರೈಡ್ ಫಸ್ಟ್ ಅವ್ರ ಫೋನ್ ಇರುತ್ತೆ.
ಹೌದು.
ಆಮೇಲೆ ಇತ್ತೀಚೆಗೆ ಒಬ್ರು ಕಿರಣ್ ಅಂತ ಸೇರಿದ್ದಾರೆ. ಆಮೇಲೆ ಆರ್ಟಿಸ್ಟ್ ಗ್ಯಾಲರಿ ಕೇಳಿರ್ಬೋದು, ಅವರು ಓನರು.
ಹ್ಮ್.
ಏನ್ರಿ ಹರೀಶ್, ಏನು ನಮ್ಮನ್ನೆಲ್ಲ ಸೈಡ್ ಹಾಕ್ಬೇಕಂತ ಮಾಡಿದ್ರ ಅಂತ ಒಂದು ಮಾತು ಕೇಳ್ತಾರೆ.
ಓಕೆ.
ಇಲ್ಲಪ್ಪ ಅದೆಲ್ಲ ಇಲ್ಲ ಇಲ್ಲ, ನಿಮ್ಮ ಶ್ರಮ ಇದೆ ಅಂತ ಪ್ರತಿ ಸಲನೂ ಹೇಳ್ತಾರೆ ಅವರು. ಅದಾದಮೇಲೆ ನಾವು ಡಾಕ್ಟರ್ ಶಿವಕುಮಾರ್ ಅವರು ಒಂದ್ಸಲ ಇದಕ್ಕೆ ಹೋಗಿದ್ವಿ, ಅಲ್ಲಿ ಕೋಡೇಶ್ವರಿಗೆ.
ಹಾಂ.
ಅಪ್ ಆ್ಯಂಡ್ ಡೌನ್ 187 kilometre ಆಗುತ್ತೆ.
ಓಕೆ.
ನಾನ್ ಸ್ಟಾಪ್ ಹೋಗಿ ಬಂದ್ವಿ. ಅದಾದ್ಮೇಲೆ ಸುಮಾರು ಲಾಂಗ್ ರೈಡು ಸುಮಾರು ಹೋಗಿದ್ದೀವಿ, ಗ್ರೂಪ್ಸ್ ಎಲ್ಲ ಹೋಗಿದ್ದೀವಿ. ಅಂಜನಾದ್ರಿ 3 ಟೈಮ್ ಹೋಗಿದ್ದೀನಿ.
ಓಕೆ.
ಆಮೇಲೆ ಅಂಜನಾದ್ರಿಗೆ ಹೋದರೆ ನನಗೆ ಕಾರು ಬೈಕಲ್ಲಿ ಹೋದರೆ ಮೈನೋವು ಬರುತ್ತೆ, ಸೈಕಲ್ನಲ್ಲೇ ಹೋಗ್ಬೇಕು.
ಸೈಕಲಲ್ಲಿ ಹೋದ್ರೆ ಆರಾಮಾಗಿ ಹೋಗಿ ಬರ್ತೀಯಾ?
ಸೈಕಲ್ ಇಳಿದ ತಕ್ಷಣ ಬೆಟ್ಟ ಹತ್ಬೇಕು ನನಗೆ, ಇಳಿದ ತಕ್ಷಣ ಬೆಟ್ಟ, ಮತ್ತೆ ರೆಸ್ಟ್ ಮಾಡಿದೆ ಅಂದ್ರೆ ಬೆಟ್ಟ ಹತ್ತಕ್ಕಾಗಲ್ಲ.
ಆರಾಮಾಗಿ ಹೋಗಿ ಬರ್ತೀಯಾ? ಓಕೆ.
ಆ ಮೂಮೆಂಟಿಗಿದೆ.
ಓಕೆ. ಓಕೆ.
ಹೀಗೆ ಇಡೀ ಗ್ರೂಪ್ ನನ್ನನ್ನು ಸಪೋರ್ಟ್ ಮಾಡುತ್ತೆ. ಅಲ್ಲೊಂದು ಗ್ರೂಪ್ ಆದರೆ, ಆಮೇಲೆ ನಮ್ಮ ಸಿಟಿ ಸೆಂಟ್ರಲ್ ಹಾಸ್ಪಿಟಲ್ ಕುಟುಂಬ ಅದೊಂದು ಗ್ರೂಪ್. ಅಲ್ಲಿ ಸುಮಾರು ಜನ ನನ್ನ ಸೆಲೆಬ್ರಿಟಿ ಥರ ನೋಡ್ತಾರೆ, ತೋರ್ಸ್ಕೊಳಲ್ಲ ಕೆಲವೊಬ್ರು, ಇವನು ಏನೋ ಇದ್ದಾನೆ ಅಂತ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಏನೋ ಮಾಡ್ತಾನೆ. ಇವಾಗ ಒಂದು ಬಿಲೀವ್ ಬಂದಿದೆ, ಎಲ್ರಿಗೂ ಬಿಲೀವ್ ಬಂದಿದೆ, ಏನೋ ಮಾಡ್ತಾನೆ ಅಂತ.
ನೋಡ್ತಾರೆ. ಇದೆ ಇದೆ ಇದೆ. ಆಮೇಲೆ ನಮ್ಮ ಅಡ್ಮಿನಿಸ್ಟ್ರೇಟರ್ ಮಾತಾಡಿದರು, ಅದು ಒಂದು ಖುಷಿ ಆಯಿತು.
ಹಾಂ.
ಸುಮಾರು ಜನ ಬರೋರಿದ್ರು, ಕೆಲವೊಬ್ಬರಿಗೆ ಇನ್ವೈಟ್ ಮಾಡೋಕ್ಕಾಗಲಿಲ್ಲ ಸುಮಾರು ಜನ.
ಓಕೆ.
ಈಗ ಅರೌಂಡು ನಾಳೆ 12th ಬಂದರೆ, 10ನೇ ತಾರೀಕು ಬಂದರೆ 2 ವರ್ಷ ಆಗುತ್ತೆ ನಂದು.
ಹ್ಮ್.
28,000 ಕಿಲೋಮೀಟ್ರ್ ರೈಡ್ ಮಾಡಿದ್ದೀನಿ 2 ವರ್ಷದಾಗೆ.
ಓ, 28,000 ಕಿಲೋಮೀಟರ್.
ಅದರಲ್ಲೂ ಭಯಂಕರ ಮೈಗಳ ಅಲ್ಲ, ಅದರಲ್ಲೂ ಭಯಂಕರ ಮೈಗಳ ಕಳ್ಳಾಟಾಡಿ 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 28,000 ಮಾಡಿದ್ದೀನಿ.
ಬಾಯ್. ಹಾಂ.
ಅದು ಕನ್ಸಿಸ್ಟೆನ್ಸಿಯಾಗಿ ಬಂದಿದ್ರೆ ಹತ್ತತ್ರ 50,000 ಹೋಗಿರೋದು ನಂದು.
ಹಾಂ.
ಕನ್ಸಿಸ್ಟೆನ್ಸಿ ಬರಲಿಲ್ಲ ನನಗೆ, ಯಾಕಂದರೆ ಸ್ವಲ್ಪ ಒಂದು ಇದೆ ನ್ಯಾಷನಲ್ ಇವೆಂಟ್ ಅಂತ ಹೇಳಿದ್ನಲ್ಲ, ಅದರಲ್ಲಿ 8,000 ಸಮಥಿಂಗ್ ಹೊಡೆದಾಗೆ ನನ್ನ 10ರಿಂದ 12 kg ನನ್ನ ವೆಯ್ಟ್ ಲಾಸ್ ಆಯಿತು.
ಹ್ಮ್. ಓಕೆ.
ಆ ಫಿಟ್ನೆಸ್ ಮೇಂಟೈನ್ ಮಾಡೋಕ್ಕೆ ಬಾಡಿ ಒಳಗೆ ಏನೂ ಇರಲಿಲ್ಲ, ಸುಮ್ಮನೆ ಓಡಾಡ್ತೈತೆ ಅಷ್ಟೇ, ಸುಮ್ಮನೆ ಓಡಾಡ್ತೈತೆ. ಮನಸ್ಸು ಮಾತ್ರ ಫುಲ್ ಫಿಟ್ ಐತೆ, ಓಡಾಡ್ತೈತೆ. ಅದು ರಿಕವರಿ ಮಾಡ್ಕೊಂಡು 3 ತಿಂಗಳು ಬೇಕಾಯಿತು ವಾಪಸ್ ಮತ್ತೆ ನನ್ನ ಫಿಟ್ನೆಸ್ಸಿಗೆ ಬರೋಕ್ಕೆ.
ಹ್ಮ್.
ಅದಾದಮೇಲಿಂದ ನಡೀತಾ ಇದೆ. ಅದೊಂದು ಲಾಸ್ಟ್ ಇಯರು ಅಷ್ಟೇ, ಒಂದು ಅದೇ ಸೇಮ್ ಈವೆಂಟೇ ಪ್ರತಿ ವರ್ಷ ನಡೆಯುತ್ತೆ ಅದು.
ಹ್ಮ್.
ಆ ಈವೆಂಟಲ್ಲಿ ಕರ್ನಾಟಕದಲ್ಲಿ ಫಸ್ಟ್ ಆ ಟೆನಿ ಕಾಸ್ಟ್ ಬಿಟ್ಕೊಡ್ಬಾರ್ದು. ಅದು ಯಾಕೆ ಅಂದರೆ ಹೇಳ್ತೀನಿ, ನಮ್ಮ ದಾವಣಗೆರೆ ಜಿಲ್ಲೆಯರಿಗೂ ಅಪ್ಪು ಸರ್ಗೂ ಒಂದು ಕಾಂಟ್ಯಾಕ್ಟ್ ಇದೆ.
ಹ್ಮ್. ಹೌದು.
ಅದೇನಂದರೆ ನಂಬರ್ 17 ಇನ್ನು ಕರ್ನಾಟಕದಾಗ ಯಾರಿಗೂ ಸಿಗಲ್ಲ ಅದು. ಆ ನಂಬರ್ 17 ಯಾವತ್ತೂ ಒಂದು ಇರ್ಬೇಕು, ಅದು ನನ್ನ ಆಸೆ.
ಹಾಂ.
ನಾನಾದರೂ ಆಗ್ಬೋದು, ಬೇರೆ ಯಾರಾದರೂ ಆಗ್ಬೋದು. ಒಂದು ವೇಳೆ ಯಾರೋ ಬಿಟ್ಕೊಟ್ರೆ ನಾನು ಬರ್ತೀನಿ ಅಲ್ಲಿ.
ಓಕೆ. ಓಕೆ.
ನನ್ನ ಚಾಲೆಂಜ್ ಅದು, ನನ್ನ ಚಾಲೆಂಜು, ನನ್ನ ಅಚೀವ್ಮೆಂಟ್ ಅದು.
ಹಾಂ.
ಬರ್ತೀನಿ, ನಾನು ಅಲ್ಲಿ ಬರ್ತೀನಿ. 17ನೇ ನಂಬರ್ ಯಾವತ್ತೂ ಕೆಳಗಿರ್ಬಾರ್ದು ಅನ್ನೋದು ನನ್ನ ಆಸೆ.
ಓಕೆ.
ನಾವು ಅವ್ರಿಗೆ ಪ್ರತಿ ನಮ್ಮ ದಾವಣಗೆರೆಯಿಂದ ಟ್ರಿಬ್ಯೂಟ್ ಮಾಡ್ಬೇಕು ಅನ್ನೋದು ಆಸೆ ನಂದು.
ಹ್ಮ್.
ನಂಬರ್ 1 ಅದು ಇರುತ್ತೆ.
ಹ್ಮ್.
ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಎಲ್ಲರಿಗೂ ಎಲ್ಲರದು ಆರೈಕೆ, ಆಶೀರ್ವಾದ. ಆಮೇಲೆ ಮೇನಾಗಿ ಇನ್ನೊಂದು ಸೆಂಟೆನ್ಸ್ ಹೇಳ್ತೀನಿ, ಏನಂದರೆ ನನ್ನ ಜನ್ಮ ಕೊಟ್ಟ ತಂದೆ ತಾಯಿ, ನನ್ನ ಜೀವನ ಕೊಟ್ಟ ತಂದೆ ತಾಯಿ ಡಾಕ್ಟರ್ ಸುಬ್ರಾವನ್, ಡಾಕ್ಟರ್ ಪೂರ್ಣಿಮಾ, ಜೀವನ ಕೊಟ್ಟ ಜೀವನ.
ಹಾಂ. ಹ್ಮ್. ಓಕೆ.
ಆಮೇಲೆ ಇದಾದಮೇಲೆ ನನ್ನ ವೃತ್ತಿ ಜೀವನ, ನನ್ನ ಶ್ರೀಮತಿ. ಆಮೇಲೆ ಇದಾದಮೇಲೆ ಒಬ್ಬ ವ್ಯಕ್ತಿ ಇದ್ದಾರೆ, ನಾನು ಸೆಂಟ್ರಲ್ಲಿ ಪೂರ್ತಿ ಹಾಳಾಗೋಗಿದ್ದೆ.
ಹ್ಮ್.
ಮೀನ್ಸ್ ಅಂದರೆ ಕೆಟ್ಟ ಮನಸ್ಥಿತಿಯಾಗಿ ಹೋಗಿದ್ದೆ ನಾನು. ಅದು ವೈಯಕ್ತಿಕ ಕಾರಣ ಯಾರಿಂದನೋ ಆಯ್ತೋ ಏನೋ ಗೊತ್ತಿಲ್ಲ. ಆ ಮೂಮೆಂಟಲ್ಲಿ ಒಬ್ಬ ವ್ಯಕ್ತಿ ಬಂದು ನನ್ನನ್ನು ಈ ಮಟ್ಟಕ್ಕೆ ನನ್ನನ್ನು ಮೋಟಿವೇಟ್ ಮಾಡಿ, ಅವ್ರ ಹೆಸರು ಹೇಳಲ್ಲ, ಮೋಟಿವೇಟ್ ಮಾಡಿ ಒಂದು ಹಂತಕ್ಕೆ ನನ್ನನ್ನು ಇಲ್ಲಿ ಬಿಟ್ಟು ಹೋದರು.
ಓಕೆ. ಹ್ಮ್.
ಅವ್ರು ಇವತ್ತೇನೋ ಅವ್ರದ್ದೊಂದು ಫ್ಯಾಮಿಲಿ ಸೆಟಲ್ಮೆಂಟಿಗೆ ಅವ್ರು ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗಿರಲಿ, ಖುಷಿಯಾಗಿರಲಿ ಅಂತ ನಾನು ಆಸೆ ಪಡ್ತೀನಿ. ಆ ವ್ಯಕ್ತಿಗೂ ಪ್ಲಸ್ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಾನು ಚಿರಋಣಿಯಾಗಿರ್ತೀನಿ, ಇನ್ನು ಸಾಧನೆ ಮಾಡ್ತೀನಿ.
ಆಮೇಲೆ ಹರೀಶ, ಫೈನಲಿ ನಮ್ಮದು ಲಾಸ್ಟ್ ಸ್ಟೇಜಿಗೆ ಬಂದಿದ್ದೀವಿ. ನಮ್ಮ ಪ್ರೋಗ್ರಾಮ್ ಲಾಸ್ಟ್ ಸ್ಟೇಜಲ್ಲಿ ಒಂದು ನಾವು ಎಲ್ಲ ಸಾಧಕರಿಗೂ ಕೇಳ್ತೀವಿ, ಈ ಸಾಧನೆ ಮಾಡೋ ಒಂದು ಗೊಂದಲದಲ್ಲಿ, ಆ ಒಂದು ಸ್ಟ್ರೆಸ್ಸಲ್ಲಿ ನಾವು ಯಾರಿಗೋ ಟೈಮ್ ಕೊಡೋಕ್ಕಾಗಿಲ್ಲ ಅಥವಾ ಏನೋ ಒಂದು ತಪ್ಪಾಗಿರುತ್ತೆ ನಮ್ಮ ಕಡೆಯಿಂದ. ಆ ಥರ ನಿನಗೆ ಯಾವತ್ತಾದ್ರೂ ನಾನು ಯಾರಿಗೋ ಏನೋ ಇದಾಗಿದೆ, ಆ ಟೈಮ್ ನಾನು ಸಾರಿ ಕೇಳಬೇಕಿತ್ತು, ಸಾರಿ ನಿನ್ನ ಲೈಫಲ್ಲಿ ನೀನು ಯಾರಿಗಾದ್ರೂ ಸಾರಿ ಕೇಳಬೇಕು ಅಂತ ನಿನಗೆ ಅನಿಸಿದೆನಾ? ಅಥವಾ ಯಾರಿಗಾದ್ರೂ ನಮ್ಮ ಪ್ರೋಗ್ರಾಮ್ ಮೂಲಕ ಯಾರಿಗಾದ್ರೂ ಸಾರಿ ಕೇಳ್ತೀಯಾ ನೀನು?
ಒನ್ ಟೈಮ್ ನಿನಗೆ ಕೆಲವರಿಂದ ಹೆಲ್ಪ್ ಆಗಿರುತ್ತೆ, ಆ ಟೈಮ್ ನೀನು thank you ಹೇಳೋಕ್ಕಾಗಿರಲ್ಲ. ಕೆಲವರಿಂದ ನಿನ್ನ ಕಡೆಯಿಂದನೇ ಕೆಲವ್ರಿಗೆ ಬೇಜಾರಾಗಿರುತ್ತೆ, ಆ ಟೈಮ್ ನೀನು ಸಾರಿ ಹೇಳೋಕ್ಕಾಗಿರಲ್ಲ. ಒಂದು ಕನ್ವೆ ಮಾಡ್ಕೊಡ್ತೀಯಾ ನಮ್ಮ ಪ್ರೋಗ್ರಾಮ್ ಮೂಲಕ? ಯಾರಿಗಾದ್ರೂ ಸಾರಿ ಹೇಳ್ತೀಯಾ, ಯಾರಿಗಾದ್ರೂ thank you ಹೇಳ್ತೀಯಾ?
ಪರ್ಟಿಕ್ಯುಲರಾಗಿ ಎಲ್ಲರಿಗೂ ಹೇಳಲ್ಲ, ಎಲ್ಲರಿಗೂ ಸಾರಿ ಹೇಳಲ್ಲ, ಎಲ್ಲರಿಗೂ thank you ಹೇಳಲ್ಲ. ಯಾಕಂದರೆ ನೀವು ಬಂದು ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ನನ್ನ ಲೈಫಲ್ಲಿ ಇನ್ವಾಲ್ವ್ ಆಗಿದ್ದಕ್ಕೆ ನಾನು ಈ ಮಟ್ಟಕ್ಕೆ ಕೂರಕ್ಕೆ ಸಾಧ್ಯ ಆಯಿತು. ಜೊತೆಗೆ ಅದರಿಂದ ನನ್ನ ಸ್ಟ್ರಗಲು ಆಗಿದೆ ನಿಮಗೆ. ಇದಕ್ಕೆ ಸಾರಿ ಕೇಳಲೇಬೇಕು, ಎಲ್ಲರಿಗೂ ಸಾರಿ ಕೇಳ್ತೀನಿ. ಆ ಮಟ್ಟಿಗೆ ಅಷ್ಟೇ ನಂದದು, ಇನ್ನು ಬಾಕಿ ಯಾವುದಕ್ಕೂ ಇರಲ್ಲ ಅದು.
ಓಕೆ,
ಎಲ್ಲರಿಗೂ thank you and ಎಲ್ಲರಿಗೂ ಸಾರಿ.
ಕೇಳಿದ್ರಲ್ಲ ಇಷ್ಟೊತ್ತು ಸುಮಾರು ಅವನ ಅನುಭವದ ಕತೆಗಳನ್ನ ಹೇಳ್ದ. ಆಮೇಲೆ ಅದಾದ್ಮೇಲೆ ಅವನ ಫ್ಯಾಮಿಲಿನ ನೋಡಿದ್ವಿ. ಏನೂ ಇಲ್ಲ ಕಣ್ರಿ ಲೈಫಲ್ಲಿ, ಇಷ್ಟೇ ಇರೋದು, ಇರೋವರೆಗೂ ಖುಷಿ ಖುಷಿಯಾಗಿ ನಗ್ನಗ್ತಾ ಎಲ್ಲರ ಜೊತೆ ಚೆನ್ನಾಗಿರೋದೇ ಜೀವನ ಅಂತ ಹೇಳ್ತಾ ನಮ್ಮ ಈ ಸಾಧಕರ ಮಾತು ಕಾರ್ಯಕ್ರಮನ ಮುಗಿಸೋಣ. ಮುಂದಿನ ಸಾಧಕರೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ. ಈ ಎಪಿಸೋಡನ್ನು ನಾವು ಅಪ್ಪು ಸರ್ಗೆ ಅಂತ ಹೇಳಿ ಡೆಡಿಕೇಟ್ ಮಾಡ್ತಾ ಇದ್ದೀವಿ. ಬನ್ನಿ ಎಲ್ಲರೂ ಕೇಕ್ ಕಟ್ ಮಾಡೋಣ. ನಿಮಗೂ ಸ್ವಲ್ಪ ಸ್ವಲ್ಪ ಕೇಕ್ನ ನಾವು ಕಳಿಸ್ತಾ ಇರ್ತೀವಿ, ಹಾಗೆ ತಿನ್ಕೊಂಡು ಎಪಿಸೋಡ್ ನೋಡಿ ಆಯಿತಾ? ಬನ್ನಿ ಕೇಕ್ ಕಟ್ ಮಾಡೋಣ.